ಏನೋ ಈ ಮೂರು ಟಿವಿಗೂ ನಾನ್ ಸ್ಟಿಕ್ ಫ್ರೀ ಕೊಡ್ತಾ ಇದ್ದೀರಾ.
Hundred percent sir.
ಮೂವತ್ತೆರಡು ಇಂಚಿನ tv,
ಸರ್ ಹನ್ನೆರಡುವರೆ ಸಾವಿರ ರೂಪಾಯಿ ಇದೆ, ಬರೀ ಎಂಟು ಸಾವಿರದ ಎಂಟುನೂರು ರೂಪಾಯಿ ಸರ್.
ನಲವತ್ತು ಇಂಚಿಂದು,
ಇಪ್ಪತ್ತು ಸಾವಿರ ರೂಪಾಯಿ ಇದೆ ಸರ್, ಹನ್ನೆರಡು ಸಾವಿರದ ಎಂಟುನೂರು ರೂಪಾಯಿ ಸರ್.
ನಲವತ್ಮೂರು ಇಂಚಿನ tv,
ಸರ್ ಇಪ್ಪತ್ತಾರು ಸಾವಿರ ರೂಪಾಯಿ ಇದೆ ಸರ್, ನಿಮಗೆ ಬರೀ ಹದಿನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ಕೊಡ್ತಾ ಇದ್ದೀನಿ ಸರ್.
ಹಾಗೆ fifty five inch TV,
Sir ಇದು ಐವತ್ತೈದು ಸಾವಿರ ರೂಪಾಯಿ ಇದೆ, ನಾವು ಬರೀ ಮೂವತ್ತೆರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದೀನಿ ಸರ್.
plus ಐವತ್ತು ಇಂಚಿನ tv,
ಸರ್ ಇದು ಬಂದು ನಿಮ್ಗೆ ನಲವತ್ತೊಂಬತ್ತು ಸಾವಿರ ರೂಪಾಯಿ ಇದೆ, ನಾವು ನಿಮಗೆ ಬರೀ ಇಪ್ಪತ್ತಾರು ಸಾವಿರ ರೂಪಾಯಿ ಕೊಡ್ತಾ ಇದ್ದೀನಿ ಸರ್.
ಅದಲ್ದಲ್ಲೇ ಅರವತ್ತೈದು ಇಂಚಿನ tv ಕೂಡ ಇದೆ,
ಸರ್ ಒಂದು ಲಕ್ಷದ ನಲ್ವತ್ತು ಸಾವಿರ ರೂಪಾಯಿ ಇದೆ, ಬರೀ ನಿಮಗೆ ನಲ್ವ ಐವತ್ತೈದು ಸಾವಿರ ರೂಪಾಯಿ ಸರ್.
ಐವತ್ತೈದು ಸಾವಿರ. Plus premium brand Motorola TV ಕೂಡ ಇದೆ ಐವತ್ತೈದು ಇಂಚಿಂದು.
Hundred percent. ಹೌದು ಸರ್. ಇದು ಐವತ್ತೈದು inch T V M R P sixty thousand ಇದೆ, ಆನ್ಲೈನ್ ಫಿಫ್ಟಿ ಇದೆ, ನಮ್ಮಲ್ಲಿ ಬರೀ ಮೂವತ್ತೈದು ಸಾವಿರ ರೂಪಾಯಿ. ನೀವು ಬ್ರ್ಯಾಂಡು ಚೆಕ್ ಮಾಡ್ಬೋದು, Google Assistant with sound bar.
Plus ಅದಲ್ದಲ್ಲೇ tower fan ಕೂಡ ಇದೆ, Fifty percent.
Fifty percent offer sir.
ಎಷ್ಟು ರೇಟು?
ಹೌದು ಸರ್, ಐದು ಸಾವಿರ ರೂಪಾಯಿ ಇರೋದು ಬರೀ ಎರಡೂವರೆ ಸಾವಿರ ರೂಪಾಯಿ ಸರ್.
ಪ್ಲಸ್ ಸ್ಪೀಕರ್ ಕೂಡ ಇಟ್ಟಿದ್ದಾರೆ. ಈ ರೇಟು
ಹೌದು ಸರ್. ಇದು itel one seventy watts sound bar ಇದು. ಇದು ಬಂದು ನಿಮಗೆ ಇಪ್ಪತ್ತೊಂದು ಸಾವಿರ ರೂಪಾಯಿ ಇರೋದು, ಬರೀ ನಾವು ಒಂಬತ್ತು ಸಾವಿರ ರೂಪಾಯಿ ಕೊಡ್ತಾ ಇದ್ದೀವಿ sir.
ಒಂಬತ್ತು ಸಾವಿರ.
Hundred percent sir.
Hi ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಎಂ ವಿ ಪಿ ಮಾತಾಡ್ತಾ ಇದ್ದೀನಿ. ಮತ್ತೊಮ್ಮೆ M V P Kannada YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ಬೆಂಗಳೂರಿನ ರಾಜಾಜಿನಗರದ ಹತ್ರ ಇರ್ತಕ್ಕಂಥ ಮುಖೇಶ್ ಸ್ಟೋರಿಗೆ ಬಂದಿದ್ದೀನಿ. ಇಲ್ಲಿ ಏನಕ್ಕಪ್ಪ ಬಂದಿದ್ದೀನಿ ಅಂದರೆ, ಈ ಸಲ ನಿಮಗೆ ಎಲ್ ಇ ಡಿ ಟಿವಿಗಳೆಲ್ಲ ಬೆಸ್ಟ್ ಆಫರಲ್ಲಿ ಕೊಡ್ತೀವಿ ಸರ್. ನೀವು ಆನ್ಲೈನಿಗೆ ಕಂಪೇರ್ ಮಾಡಿದ್ರು, ನಾಲ್ಕು ಶೋರೂಮಿಗೆ ಕಂಪೇರ್ ಮಾಡಿದ್ರು ನಾವು ಕೂಡ ಕಮ್ಮಿ ಕೊಡ್ತೀವಿ, ನಿಮ್ಮ ಚಾನಲಲ್ಲಿ ತೋರಿಸೋಣ ಸರ್ ಬನ್ನಿ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರನೇ ಬಂದಿದ್ದೀನಿ. ಆ ಇಲ್ಲಿನ ಓನರ್ ಆಗಿರ್ತಕ್ಕಂಥ ನರೇಶ್ ಸರ್ ಇದ್ದಾರೆ. ಸರ್ ನಮಸ್ಕಾರ, ಹೇಗಿದ್ದೀರಾ ಸರ್?
ನಮಸ್ಕಾರ ಸರ್. ಸರ್ ಫೈನ್ ಸರ್, ಚೆನ್ನಾಗಿದೆ.
ಚೆನ್ನಾಗಿದ್ದೀರಾ? ಓವರ್ ಆಲ್ ಫೋನ್ ಮಾಡಿದ್ರಿ ಸರ್, ಬೆಸ್ಟ್ ಪ್ರೈಸಲ್ಲಿ ನಾವು ಕೊಡ್ತಾ ಇದೀವಿ, ನಿಮ್ಮ ಚಾನಲಲ್ಲಿ ನಮ್ಮದು ಕೂಡ ತೋರಿಸಿ ಬೆಸ್ಟ್ ಪ್ರೈಸಲ್ಲಿ ನಾವು ಕಸ್ಟಮರಿಗೆ ಕೊಡ್ತಾ ಇದೀವಿ ಅಂತ ಹೇಳಿದ್ರಿ.
ಹಾಂ ಹೌದು ಸರ್.
ಯಾವ್ಯಾವ ಥರ tv ಕೊಡ್ತಾ ಇದ್ದೀರಾ sir?
Sir very simple sir, ನಮ್ಮಲ್ಲಿ ಮೂವತ್ತೆರಡರಿಂದ ಅರವತ್ತೈದು ಇಂಚಸ್ವರೆಗೂ ಟಾಪ್ ಮಾಡಲ್ಸ್ ಎಲ್ಲ ಇರುತ್ತೆ, ಮತ್ತು ಎಕನಾಮಿಕ್ ಪ್ರೈಸಲ್ಲಿ ನಾವು ಕೊಡ್ತಾ ಇದ್ದೀವಿ ಸರ್.
ಓಕೆ ಓಕೆ
ಸೊ ಯಾವುದೇ ಒಂದು ಶೋರೂಮಲ್ಲೂ ಸರಿ, ಒಂದು ಆನ್ಲೈನಲ್ಲಿ ಸರಿ, ಸೊ ಕಂಪ್ಯಾರಿಸನ್ ಮಾಡಿದ್ರು ನಮ್ಮಲ್ಲಿ ಮುಖೇಶ್ ಸ್ಟೋರಲ್ಲಿ ಕಡಿಮೆನೇ ಸಿಗುತ್ತೆ.
ಹ್ಞೂ
ಸೊ ಯಾಕೆಂದರೆ ನಾವು ಕಾರ್ಪೊರೇಟ್ ಕಂಪನಿಗೆ ನಾವು ಸಪ್ಲೈ ಮಾಡೋದ್ರಿಂದ ಬಲ್ಕಾಗಿ ಕ್ವಾಂಟಿಟಿ ತೊಗೊಂಡು ಸೊ ನಾವು ಕಸ್ಟಮರ್ಸ್ ಕೊಡ್ತಾ ಇದ್ದೀವಿ.
ಓಕೆ ಹ್ಞೂ ಹ್ಞೂ
ಸೊ ಸಿಂಪಲ್ಲಾಗಿ ಸೊ ಬನ್ನಿ, ನಾನು ನಿಮ್ಗೆ ಸಿಂಪಲ್ಲಾಗಿ ನಿಮಗೆ ಪ್ರತಿಯೊಂದು ಏನೇನು ಫೀಚರ್ಸ್ ಇದೆ ನಾನು ನಿಮಗೆ ರಿವ್ಯೂ ಮಾಡಿ ಹೇಳ್ತೀನಿ. ಅಂದರೆ ಆ ತರ್ಟಿ ಟು ಏನು, ಫಾರ್ಟಿ ಏನು, ಫಿಫ್ಟಿ ಏನು, ಫಿಫ್ಟಿ ಫೈವ್ ಏನು, ಸಿಕ್ಸ್ಟಿ ಫೈವ್ ಏನು.
ಓಕೆ
ಸೊ ಈ ರೇಟಲ್ಲಿ ಯಾರೂ ಕೊಡೋಕ್ಕಾಗದೇ ಇರೋ ಆಫರ್ಸ್ನ ಕೊಡ್ತಾ ಇದ್ದೀವಿ.
ಓಕೆ
ಸೊ ಜೊತೆಗೆ ನಮ್ಮ ಇಲ್ಲ ಇನ್ನೂ ಏನಪ್ಪ ಇದೆ ನಿಮ್ಮ ಅಂತ ಹೇಳಿದ್ರೆ, ಸೊ ನೀವು ನಮ್ಮಲ್ಲಿ ಈಗ ಈ ಸಮ್ಮರ್ಗೆ ಒಂದು ಟವರ್ ಫ್ಯಾನ್ನ ಲಾಂಚ್ ಮಾಡಿದ್ದೀವಿ ಫಿಫ್ಟಿ ಪರ್ಸೆಂಟ್ ಆಫರಲ್ಲಿ.
ಹ್ಞೂ
ಸೊ ಯಾರೂ ಕೊಡದೇ ಇರೋ ಆಫರ್ಸ್ನ ಕೊಡ್ತಾ ಇದ್ದೀವಿ. ಸೊ ಅದು ಹಂಡ್ರೆಡ್ ಪರ್ಸೆಂಟ್ ಸರ್, ತುಂಬ ಚೆನ್ನಾಗಿ ಹೋಗ್ತಾ ಇದೆ.
ಟವರ್ ಫ್ಯಾನ್ ಕೂಡ ಕೊಡ್ತಾ ಇದ್ದೀರಾ?
ಸೊ ಯಾಕೆ ನಮ್ಮ ಇನ್ನೂ ಥ್ರೂಔಟ್ ಕರ್ನಾಟಕ ಪೂರ್ತಿ ನಾವು ಮಾಡಬೇಕು ಅಂತ ಹೇಳ್ಬಿಟ್ಟು ಸೊ ದೊಡ್ಡದಾಗಿ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಸೊ ಆದ್ದರಿಂದ ನಿಮ್ಮ ಚಾನಲ್ನ ಕರೆದಿರೋ ಸರ್. ಸೊ ಹಾಂ
ಓಕೆ, ಆಗಲೇ ಮಾತಾಡ್ತಾ ಹೇಳಿದ್ರಿ ಸರ್, ನಾವು ಕೊಡ್ತಕ್ಕಂಥ ಟಿವಿಗೆ ಸ್ಟಬ್ಲೈಸರು ಮತ್ತು ನಾನ್ ಸ್ಟಿಕ್ ತವಾ ಎಲ್ಲ ಫ್ರೀ ಕೊಡ್ತಾ ಇದೀವಿ ಸರ್ ಆಫರಲ್ಲಿ ಅಂತೇಳಿ ಒಂದ್ಸರಿ ತೋರಿಸ್ಬಿಡಿ ಸರ್ ಅವ್ರಿಗೆ.
ಸೊ ನೋಡಿ, ಇವತ್ತು ನಿಮಗೆ ನಾವು basic thirty two, forty, forty three, so ಯಾವುದೇ ಒಂದು tv ನೀವು ಪರ್ಚೇಸ್ ಮಾಡಿ, ಸೊ ಮುಖೇಶ್ ಸ್ಟೋರಿಂದ ಮತ್ತು M V M V P ಚಾನಲಿಂದ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಬಂದರೆ ಸೊ ಅವ್ರಿಗೆ ಒಂದು ನಾನ್ ಸ್ಟಿಕ್ ತವಾ ನಿಮಗೆ ಫ್ರೀಯಾಗಿ ಕೊಡ್ತಾ ಇದ್ದೀವಿ.
ಓಕೆ,
ಸೊ ಅದೇ ಥರ ನೀವು ಹೈಯರ್ ಮಾಡಲು ನೀವು ಒಂದು fifty, fifty five, sixty five ಯಾವುದೇ ಒಂದು ಟಿ ವಿ ತೊಗೊಂಡಾಗ ಸೊ ಇದು ಎರಡು ಸಾವಿರದ ರೂಪಾಯಿ ಬೆಲೆ ಬಾಳುವ ಸ್ಟೆಪ್ಲೈಸರ್ ಉಚಿತವಾಗಿ ಕೊಡ್ತಾ ಇದ್ದೀವಿ ಹಂಡ್ರೆಡ್ ಪರ್ಸೆಂಟ್.
ಇದು ಕೂಡ ಫ್ರೀಯಾಗಿ ಕೊಡ್ತಾ ಇದ್ದೀರಾ.
ಆಮೇಲೆ ಇದು ಮ್ಯಾಜಿಕ್ ರಿಮೋಟು ಉಚಿತವಾಗಿ ಕೊಡ್ತಾ ಇದ್ದೀವಿ, ಸ್ಪೆಷಲ್ ಮ್ಯಾಜಿಕ್ ರಿಮೋಟು.
ಓಕೆ, ಇಲ್ಲಿ ಓಕೆ ಹ್ಞೂ ಸೂಪರ್.
ಹಾಂ
ಮತ್ತೆ ವಾರಂಟಿ ಗ್ಯಾರಂಟಿ ಯಾವ ಥರ sir?
Sir, very simple sir. ಎಲ್ಲ ಕಂಪನಿಯಲ್ಲಿ as as per company rules ಏನಿರುತ್ತೋ one year guarantee, one year warranty ಇರುತ್ತೆ ಸರ್.
okay, ಅದೇ ಥರನೇ ಕೊಡ್ತೀರಾ.
ಹಂಡ್ರೆಡ್ ಪರ್ಸೆಂಟ್ ನಮ್ಮದು ಇರುತ್ತೆ.
ಓಕೆ, ನಿಮ್ಮಲ್ಲಿ ಬರೀ ಇದೇ ಥರ ಟಿ ವಿಗಳು ಏನು ಕೊಡ್ತಾ ಇದ್ರೋ, ಪ್ಲಸ್ ಫ್ಯಾನ್ ಟವರ್ ಫ್ಯಾನ್ ಏನು ಕೊಡ್ತಾ ಇದ್ರೋ, ಓಕೆ, ಜನಗಳು ಕೇಳೋದು ನಿಮ್ಮ ಸ್ಟೋರ್ಗೆ ಯಾಕೆ ಬರ್ಬೇಕು ಸ್ಪೆಸಿಫಿಕ್ ಆಗಿ, ಅದ್ರ ಬಗ್ಗೆ ಹೇಳ್ಬಿಡಿ.
ಸೊ ವೆರಿ ಸಿಂಪಲ್. ಸೊ ಕ್ವಾ ನಮ್ಮಲ್ಲಿ ಏನಂತ ಹೇಳಿದ್ರೆ ಒಂದು ದೊಡ್ಡ ಟಿ ವಿನ ಆ ಚಿಕ್ಕ ಬಡ್ಜೆಟಲ್ಲಿ ತೊಗೋಬೇಕು. ಸೊ ಆ ಇದನ್ನು ಎಕನಾಮಿಕಲ್ಲಿ ನಾವು ಫಿಫ್ಟಿ ಪರ್ಸೆಂಟ್ ಆಫರಲ್ಲಿ ನಾನು ಕೊಡ್ತಾ ಇದ್ದೀನಿ.
S S S S
so ಕ್ವಾಲಿಟಿಯಲ್ಲಿ ಕೊಡ್ತಾ ಇದ್ದೀನಿ, ಕ್ವಾಲಿಟಿಯಲ್ಲಿ ಯಾವುದೇ ಒಂದು ಕಾಂಪ್ರಮೈಸ್ ಇರಲಿಲ್ಲ, ಮತ್ತು ರೇಟಲ್ಲೂ ಅಷ್ಟೇ ತುಂಬಾ ರೀಸನಬಲ್ ಆಗಿರುತ್ತೆ. ಸೊ ಅದರಿಂದ ನಮಗೆ ಥ್ರೂಔಟ್ ಬೆಂಗಳೂರಲ್ಲಿ ಜಸ್ಟ್ ನೀವು ಕೆಳಗಿನ ನಂಬರ್ ಕಾಲ್ ಮಾಡಿ, ನಮ್ಮ ಕ್ಯಾಶ್ ಆನ್ ಡೆಲಿವರಿ ನಿಮ್ಮ ಮನೆಗೆ ಬರುತ್ತೆ ಸರ್.
ಹ್ಞೂ ಹ್ಞೂ ಓಕೆ, ಎಕ್ಸಾಕ್ಟ್ ಲೊಕೇಶನ್ ಎಲ್ಲಿ ಬರುತ್ತೆ ಸರ್? ಟಚ್ ಅಂಡ್ ಫೀಲ್ ಮಾಡಬೇಕು, ನಿಮ್ಮ ಶೋರೂಮಿಗೆ ಬರ್ಬೇಕು, ವಿಸಿಟ್ ಮಾಡ್ಬೇಕಂದ್ರೆ ಎಲ್ಲಿ ಬರುತ್ತೆ?
ಧಾರಾಳವಾಗಿ ಧಾರಾಳವಾಗಿ.
ಎಕ್ಸಾಕ್ಟ್ ಲೊಕೇಶನ್ ಹೇಳ್ಬಿಡಿ.
ಸೊ ಇದು ಬಂದು Rajajinagar, Shivanagar, Thimmaiah road, near eighty eight first bus ಸ್ಟಾಪಲ್ಲೇ ನಮ್ಮದು ಮುಖೇಶ್ ಸ್ಟೋರ್ ಕಾರ್ನರ್ ಶಾಪಲ್ಲಿ ಇರೋದ್ರಿಂದ ಬರ್ಬೋದು. ಸೊ ಮೆಜೆಸ್ಟಿಕ್ಕಿಂದ ಜಸ್ಟ್ ಒಂದು ತ್ರೀ ಕಿಲೋಮೀಟರ್ಸ್, ಇಸ್ಕಾನಿಂದ ತ್ರೀ ಕಿಲೋಮೀಟರ್ಸ್, ವಿಜಯನಗರಿಂದ just two kilometres. So centre of the position ಇರೋದ್ರಿಂದ ನಾ ಇಲ್ಲ ನಮ್ಗೆ ಬರೋಕ್ಕಾಗಲಿಲ್ಲಪ್ಪ ಅಂದರೆ ನಾವು ಪ್ರತಿಯೊಂದು ನಿಮಗೆ ಈ ಪ್ರಾಡಕ್ಟ್ ಯಾವ ಥರ ಇರುತ್ತೆ ನಾವು ಒಂದು ವೀಡಿಯೋನ ನಿಮಗೆ you YouTube ಲಿಂಕ್ನ ನಿಮ್ಮ ಮೊಬೈಲ್ ಕಳಿಸ್ತೀವಿ, ಚೆಕ್ ಮಾಡಿ. ಇಲ್ಲ ಸರ್ ನಾನು ಬಂದು ನೋಡಬೇಕು, ನೀವೇನೋ ಮೋಸ ಮಾಡ್ತೀರಾ, ಇಲ್ಲ ನೀವು ಟಿ ಏನೋ ಯೂಟ್ಯೂಬಲ್ಲಿ ತೋರಿಸೋದು ಒಂದು, ಅಲ್ಲಿ ಕೊಡೋದೇ ಒಂದು ಅಂತ ಅಂತ ಹಂಡ್ರೆಡ್ ಪರ್ಸೆಂಟ್ ನಮ್ಗೆ ಕೇಳ್ತಾರೆ.
ಹ್ಞೂ ಹ್ಞೂ S S hundred percent.
ಸರ್ ಆ ಥರ ಯಾವುದಿಲ್ಲ. ಸೊ ನಾವು ನಿಮಗೆ ಏನು ನೀವು ಬಾಕ್ಸು ಮತ್ತು ಏನು ನಿಮಗೆ ತೋರಿಸಿರ್ತೀವೋ ಅದೇ ಪ್ರಾಡಕ್ಟೇ ನಿಮ್ಮ ಮನೆಗೆ ಬರುತ್ತೆ ಸರ್.
Okay ಹ್ಞೂ ಓಕೆ, ನೋಡಿದ್ರಲ್ಲ ನೀವು ವಿಡಿಯೋ ಲಿಂಕ್ ಕೂಡ ಕಳಿಸ್ತಾರೆ, ಅಲ್ಲಿ ನೋಡ್ಕೊಂಡು ಪ್ರತಿಯೊಂದು ಡೀಟೇಲ್ಸು ನೀವು ಮೊಬೈಲೆಲ್ಲ ನೋಡ್ಕೊಂಡು ಇಲ್ಲಿಗೆ ಬರ್ಬೋದು.
ಅದನ್ನು ನಾವು ಯಾವುದೇ ಒಂದು ಕಾಂಪ್ರಮೈಸ್ ಇರಲ್ಲ ಸರ್.
ಪ್ಲಸ್ ಇವ್ರು ಹೇಳಿರೋ ಅಡ್ರೆಸ್ಸು ನೀವು ಕನ್ಫ್ಯೂಸ್ ಆಗೋ ಅವಶ್ಯಕತೆ ಇಲ್ಲ. ಕೆಳಗಿರೋ ನಂಬರ್ಗೆ ಒಂದು ಹಾಯ್ ಅಂತ ಕಳಿಸಿ, ಲೊಕೇಶನ್ ಸಮೇತ ನಿಮಗೆ ಕಳಿಸ್ತಾರೆ.
ಲೊಕೇಶನ್ ಕಳಿಸ್ತೀವಿ
ಪ್ಲಸ್ ಇವ್ರ ಅಡ್ರೆಸ್ಸು ಆಲ್ರೆಡಿ ಡಿಸ್ಕ್ರಿಪ್ಷನಲ್ಲಿದೆ, ವಿತ್ ಲೊಕೇಶನ್ ಸಮೇತ ಇದೆ. ನೀವು ಆರಾಮ್ಸೆ ಅದ್ರ ಮುಖಾಂತರ ನೀವು ಇಲ್ಲಿಗೆ ಬರ್ಬೋದು. ಸರ್, ಇಷ್ಟೊತ್ತು ಎಲ್ಲ ಡೀಟೇಲ್ಸ್ನ ಕೊಟ್ವಿ. ಆದಷ್ಟು ಬೇಗ ಜಾಸ್ತಿ ಟೈಮ್ ವೇಸ್ಟ್ ಮಾಡದೆ ಯಾವ್ಯಾವ ಟಿ ವಿಗಳಿದಾವೋ ಪ್ರತಿಯೊಂದು ಡೀಟೇಲ್ಸು ಎಲ್ಲ ಕೊಡ್ತೀರಲ್ಲ ಸರ್? ಈಗ ಬನ್ನಿ, ಮತ್ತೆ ಈಗ ಸ್ಟಾರ್ಟ್ ಮಾಡ್ಕೊಳ್ಳಿ, ಸ್ಟಾರ್ಟ್ ಮಾಡ್ಕೊಳ್ಳಿ ಸರ್.
hundred percent sir. Okay okay sir. Sir ಇದು ನಿಮ್ಗೆ ನೋಡಿ ಸ್ಟಾರ್ಟಿಂಗ್ ಬೇಸಿಕ್ಕಿಂದ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ತರ್ಟಿ ಮೂವತ್ತೆರಡು ಇಂಚು, ನಲ್ವತ್ತು ಇಂಚು, ನಲ್ವತ್ತ್ಮೂರು ಇಂಚು.
ಹ್ಞೂ ಹ್ಞೂ
ಸೊ ಯಾರು ಕೊಡದೇ ಇರೋ ದೊಡ್ಡ ದೊಡ್ಡ ಪ್ರೀಮಿಯಂ ಟಿ ವಿಯಲ್ಲಿ ಏನು ಕ್ವಾಲಿಟಿ ಟೆಕ್ನಾಲಜಿ ಏನಿದೆಯೋ ಆ ಅಷ್ಟು ಫೀಚರ್ಸು ನಾವು ಇದ್ರಲ್ಲಿ ಕೊಡ್ತಾ ಇದ್ದೀವಿ. ಇದು ಟಿ ವಿ ಮಾತ್ರ ಅಲ್ಲ, ಟಿ ವಿ ಸ್ಮಾರ್ಟ್ ಆ್ಯಂಡ್ರಾಯ್ಡ್. ಇದರಲ್ಲಿ ನಿಮಗೆ YouTube, Netflix, Amazon Prime, Hotstar, WiFi. So ನಿಮ್ಮ ಮೊಬೈಲಿಂದ ನೀವು ಕನೆಕ್ಟ್ ಮಾಡ್ಕೋಬೋದು, ವೈರ್ಲೆಸ್ ವಿತೌಟ್ ವೈರ್ಲೆಸ್ಸಲ್ಲಿ ನೋಡ್ಬೋದು. ಸೊ ಈಗ ನೀವು ನೋಡ್ತಾ ಇದ್ದೀರಾ, ಈಗ ನಿಮಗೆ ಕಲರ್ಸ್ kannada ಲೈವ್ ಕೊಟ್ಟಿದ್ದೀವಿ. ಸೊ ನಿಮ್ಮ ಮನೇಲಿ ಯಾವ ಕ್ವಾಲಿಟಿ ಬರುತ್ತೆ ಅಂತ.
ಓಕೆ
ಸೊ ಕಾ ಅಬ್ಸರ್ವೇಷನ್ ನೀವು ನೋಡ್ಬೋದು, ಕ್ರಿಸ್ಟಲ್ ಕ್ಲಿಯರ್ ಆಗಿರುತ್ತೆ ಇದು.
ಹ್ಞೂ ಹ್ಞೂ
ಸೊ ಯಾರು ಕೊಡದೇ ಆಫರ್ಸನ್ನು ನಾವು ಕೊಡ್ತಾ ಇದೀವಿ ಸರ್ ಈಗ.
ಓಕೆ
ಸೊ ಏನು ಆಫರ್ಸ್ ಅಂತ ಹೇಳಿದ್ರೆ ನಿಮಗಿದು ಮೂವತ್ತೆರಡು ಇಂಚು ನಿಮಗೆ ಎಲ್ಲೇ ಒಂದು ಆನ್ಲೈನಲ್ಲೇ ತೊಗೊಳ್ಳಿ, ಎಲ್ಲೇ ತೊಗೊಳ್ಳಿ, ಹನ್ನೆರಡು ಸಾವಿರದ ಐನೂರು ರೂಪಾಯಿ ಇದೆ. ಸೊ ನಮ್ಮಲ್ಲಿ ಬರೀ ಎಂಟು ಸಾವಿರದ ಎಂಟುನೂರು ರೂಪಾಯಿಗೆ ನಾವು ಕೊಡ್ತಾ ಇದೀವಿ ಸರ್ ಇದು.
ಹ್ಞೂ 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 ಹ್ಞೂ
ಸೊ ಇದು smart Android T V.
Okay.
So ಇದರಲ್ಲಿ ನಿಮಗೆ one G B eight G B RAM ಬರುತ್ತೆ ಇದರಲ್ಲಿ. ಸೊ ಹ್ಯಾಂಗ್ ಆಗೋದು ಅನ್ನೋದು ಏನೂ ಇದಿರಲ್ಲ, ಪ್ಲಸ್ ಒನ್ ಇಯರ್ ಗ್ಯಾರಂಟಿ ಇರುತ್ತೆ.
ಓವರ್ ಆಲ್ ಇದ್ರಲ್ಲಿ ಏನು ಬರುತ್ತೆ ಅಂತ ಹೇಳಿದ್ರೆ ಟೋಟಲ್ ಒಂದು ಮೊಬೈಲ್ ಯೂಸ್ ಮಾಡೋ ಥರ ಯೂಸ್ ಮಾಡ್ಬೋದು. ಆಂಡ್ರಾಯ್ಡ್ ಸಿಸ್ಟಮ್ tv ಅಂತ ಹೇಳ್ತಾ ಇದ್ದೀರಾ.
ಹೌದು ಹಂಡ್ರೆಡ್, ಹೌದು ಸರ್, ತರ್ಟಿ ಟೂ ಇಂಚಸ್.
ತರ್ಟಿ ಟು ಇಂಚು ಅಲ್ವಾ?
ಹೌದು ಸರ್,
ನೋಡಿ ಸ್ನೇಹಿತರೆ, ತರ್ಟಿ ಟು ಇಂಚು ಆನ್ಲೈನಲ್ಲಿ ಹನ್ನೆರಡುವರೆ ಸಾವಿರ ಇದೆ, ಚೆಕ್ ಮಾಡ್ಬೋದಲ್ಲ?
ಹೌದು, ಹಂಡ್ರೆಡ್ ಪರ್ಸೆಂಟ್.
ಯಾವ ಬ್ರ್ಯಾಂಡ್ ಸರ್ ಇದು?
ಇದು ಫೆಲ್ಟ್ರಾನ್ ಅಂತೇಳಿ.
ಫಿಲ್ಟರ್.
ಸೊ ಫೆಲ್ಟ್ರಾನ್ ಸೊ ಫೆಲ್ಟ್ರಾನ್ ಇದು
ನೋಡಿ ಸ್ನೇಹಿತರೆ, ನೀವೇನಾದ್ರೂ ಕಮ್ಮಿ ರೇಟಲ್ಲಿ ಒಳ್ಳೆ quality tv ಏನಾದರೂ ನೋಡ್ತಾ ಇದ್ರೆ ನೋಡಿ, ಫಿಲ್ಟ್ರನ್ ಅಂತ ಬ್ರ್ಯಾಂಡು ತರ್ಟಿ ಟು ಇಂಚು ನೀವು ಆನ್ಲೈನ್ ಹೋಗಿ ಚೆಕ್ ಮಾಡ್ಕೋಬಹುದು. ಹನ್ನೆರಡುವರೆ ಸಾವಿರ ಅಂತ ಇದೆ ಅಂತ ಹೇಳ್ತಾ ಇದ್ದಾರೆ.
ಹಂಡ್ರೆಡ್ ಪರ್ಸೆಂಟ್
ನೀವು ಕೊಡ್ತಕ್ಕಂಥ ಪ್ರೈಸ್ ಏನು ಸರ್?
ಬರೀ ಎಂಟು ಸಾವಿರದ ಎಂಟುನೂರು ರೂಪಾಯಿಗೆ.
ಎಂಟು ಸಾವಿರದ ಎಂಟುನೂರು ರೂಪಾಯಿ.
ಜೊತೆಗೆ ಒಂದು ಗಿಫ್ಟ್ ಕೊಡ್ತೀವಿ ಸರ್, ಒಂದು ನಾನ್ ಸ್ಟಿಕ್ ತವಾನು ಫ್ರೀ ಕೊಡ್ತಾ ಇದೀವಿ ಸರ್.
ಏನು ಗಿಫ್ಟು ಸರ್? ಒಂದು ನಾನ್ ಸ್ಟಿಕ್ ತವಾ ಫ್ರೀ.
Hundred percent.
Plus ನಾನೀಗ ವೈಟ್ ಫೀಲ್ಡಲ್ಲಿ ಇದ್ದೀನಿ, ಆಯ್ತಾ?
ಹಾಂ ಹಾಂ ಹೌದು ಸರ್, ಹಂಡ್ರೆಡ್ ಪರ್ಸೆಂಟ್ ನಾನು ಡೆಲಿವರಿ ಮಾಡ್ತೀನಿ ಥ್ರೂಔಟ್ ಬೆಂಗಳೂರು.
ಅದಕ್ಕೆ ಡೆಲಿವರಿ ಮಾಡ್ಕೊಡ್ತೀರಲ್ವಾ? ಫೈವ್ ಹಂಡ್ರೆಡ್ ರುಪೀಸ್ ಚಾ ಚಾರ್ಜ್ ಮಾಡ್ತೀರಾ
ಹೌದು sir, within five kilometres radius ಇದ್ರೆ ಫ್ರೀ ಡೆಲಿವರಿ, ಫ್ರೀ ಇದು.
ಫ್ರೀ. ಓಕೆ.
ವಿತಿನ್ ಫೈವ್ ಕಿಲೋಮೀಟರ್ಸ್ ಮೇಲೆ ಇತ್ತು ಅಂದರೆ ಫೈವ್ ಹಂಡ್ರೆಡ್ ರುಪೀಸ್ ಸರ್.
ಹ್ಞೂ
ಇದರಲ್ಲಿ ನಿಮ್ಗೆ wall mount stand, delivery, fitting A to Z ನಮ್ಮದೇ ಇರುತ್ತೆ ಸರ್. ಸೊ ಕ್ಯಾಶ್ ಆನ್ ಡೆಲಿವರಿನೇ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದ್ರ ಬಗ್ಗೆ ಏನಿಲ್ಲ, ಕ್ವಾಲಿಟಿ ನೀವು ನೋಡ್ಬಿಟ್ಟು ಚೆನ್ನಾಗಿ ನಿಮ್ಗೆ ಸಮಾಧಾನ ಆದಮೇಲೆ ನೀವು ಕೊಡ್ಬೋದು ಸರ್.
ಓಕೆ, ಇದು ಎಂಟೂವರೆ ಸಾವಿರಕ್ಕೆ ಕೊಡ್ತಾ ಇದ್ದೀರಾ ಬೇಸಿಕ್ ಮಾಡಲ್.
ಎಂಟು ಸಾವಿರದ ಸಾರಿ ಸಾರಿ ಬೇಸಿಕ್ ಎಂಟು ಸಾವಿರದ ಎಂಟುನೂರು ರೂಪಾಯಿ.
ಇಲ್ಲಿಂದ ಸ್ಟಾರ್ಟ್ ಮಾಡಿ ಎಂಟು ಸಾವಿರದ ಎಂಟುನೂರು, ಸಾರಿ ತ್ರೀ ಹಂಡ್ರೆಡ್ ರುಪೀಸ್ ಕಮ್ಮಿ ಮಾಡಿದೆ, ಎಂಟು ಸಾವಿರದ ಎಂಟುನೂರು ರೂಪಾಯಿ ಕೊಡ್ತಾ ಇದ್ದೀರಾ.
ಹೌದು, ಹಾಂ ಹೌದು ಹೌದು
ಆ ಹೊರಗಡೆ ಹೋಮ್ ಡೆಲಿವರಿ ಬೇಕು ಅಂದ್ರೆ ಹೊರಗಡೆಯಿಂದ ಫೈವ್ ಹಂಡ್ರೆಡ್ ರುಪೀಸ್ ಎಕ್ಸ್ಟ್ರಾ ಆಗುತ್ತೆ. Near by five five kilometre ಯಾರೇ ಇದ್ರು ಫ್ರೀಯಾಗಿ ಮಾಡ್ಕೊಡ್ತೀರಾ ಅಲ್ವಾ?
ಹೌದು sir, hundred ಫ್ರೀಯಾಗಿ ಮಾಡ್ಕೊಡ್ತೀವಿ ಸರ್. ಹೌದು,
ಈ ಬ್ರ್ಯಾಂಡ್ ಇಷ್ಟು ಕಡಿಮೆ ರೇಟಿಗೆ ಕೊಡ್ತಾ ಇದ್ರೆ ಓಕೆ, ಅದಕ್ಕೊಂದು ಖುಷಿ ವಿಚಾರ. ಪ್ಲಸ್ ಪ್ರೀಮಿಯಂ ಬ್ರ್ಯಾಂಡ್ಗಳು ದೊಡ್ಡ ಬ್ರ್ಯಾಂಡಿಗೆ ಕಂಪೇರ್ ಮಾಡ್ಕೊಂಡ್ರೆ ಇದನ್ನ ಯಾಕೆ ತಗೋಬೇಕು?
ಏನಿಲ್ಲ, ಇಷ್ಟೇ ಕ್ವಾಲಿಟಿ ಇಷ್ಟೇ ಫೀಚರ್ಸ್ ಬರುತ್ತೆ ಸರ್.
ಓಕೆ.
ಆ ನೀವು ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟರು ನೋಡಿದ್ರೆ ಆನ್ಸರ್ ಬಂದು ನಿಮ್ಗೆ ಇದೇನೆ.
ಹ್ಞೂ
ಇಲ್ಲಿ ನೀವು ಒಂದು ನೋಡ್ಬೋದು, ಒಂದು ಸೋನಿ ಇರ್ಬೋದು, ಎಲ್ ಜಿ ಅಂತ ಇರ್ಬೋದು, ಸ್ಯಾಮ್ಸಂಗ್ ಅಂತ ಇರ್ಬೋದು.
ಹ್ಞೂ
ಸೊ ಆ ಕಂಪನಿಗೆ ಕ್ವಾಲಿಟಿ ಇರುತ್ತೆ.
ಹ್ಞೂ
ಸೊ ಅವರು ಒಂದೇ ವರ್ಷನೇ ಗ್ಯಾರಂಟಿ ಕೊಡೋದು. ಇದು ನಾವು ಫೆಲ್ಟ್ರಾನ್ ಅಂತ ಕೊಡ್ತಾ ಇದ್ದು ತುಂಬ ಚೆನ್ನಾಗಿದೆ ಸರ್.
ಹ್ಞೂ
ಇದು ನಾವು ಏನಕ್ಕೆ ಇದು ಅಂತ ಹೇಳಿದ್ರೆ, ಒಂದು ಬ್ಯಾಚುಲರ್ಸ್ ಬರ್ತಾರೆ, ಸೊ ನ್ಯೂ ಕಪಲ್ಸ್ ಹೆಂಗೆ, ಸೊ ಅವ್ರು ಬಂದು ಹಳೆ tv ನೋಡಿ ನೋಡ್ತಾ ಇರ್ತಾರೆ, ಓಕೆನಾ?
ಹ್ಞೂ ಹ್ಞೂ ಎಸ್ ಎಸ್ ಎಸ್
ಸೊ ಹಳೆ tv ರೇಟಿಗೆ ನಾವು ಹೊಸ ಕೊಡ್ತಾ ಇದ್ದೀವಿ ಸರ್, ಎಂಟು ಸಾವಿರದ ಎಂಟುನೂರು ರೂಪಾಯಿ.
ಹೊಸ ಎಂಟೂವರೆ ಸಾವಿರಕ್ಕೆ, ಎಂಟು ಸಾವಿರದ ಎಂಟುನೂರು ರೂಪಾಯಿ.
ಹೌದು ಸರ್, ಎಂಟು ಸಾವಿರದ ಎಂಟುನೂರು ರೂಪಾಯಿ ಒಂದು ಹಳೆ ರೇಟಿಗೆ ನಾವು ಹೊಸ ಕೊಡ್ತಾ ಇದ್ದೀನಿ.
ಓಕೆ,
ಜೊತೆಗೆ ಒಂದು ವರ್ಷ ಗ್ಯಾರಂಟಿ ಗಿಫ್ಟ್ ಐಟಮ್ ಕೊಡ್ತೀನಿ. ಎಲ್ಲ ಯಾರು ಕೊಡ್ತಾರೆ ಸರ್ ಇಡೀ?
ಅಂದರೆ ಒಂದು ವರ್ಷ ಗ್ಯಾರಂಟಿ ಕೊಡ್ತಾ ಇದ್ದೀರಾ ಅಲ್ವಾ?
ಹೌದು ಸರ್, ಹೌದು ಸರ್,
ಪ್ಲಸ್ ಇದನ್ನ ನಾನ್ ಸ್ಟಿಕ್ ತವಾ ಫ್ರೀ ಕೊಡ್ತಾ ಇದ್ದೀರಾ, ಪ್ಲಸ್ tv ಕೊಡ್ತಾ ಇದ್ದೀರಾ.
ಹಂಡ್ರೆಡ್ ಪರ್ಸೆಂಟ್. ಹೌದು ಹೌದು,
ನಿಮ್ಮ ಮನೆಗೆ ಡೈರೆಕ್ಟ್ ಡೆಲಿವರಿ ಬೇಕಾ? ನಿಮ್ಗೆ ಎಕ್ಸ್ಟ್ರಾ ಐನೂರು ರೂಪಾಯಿ ಆಗುತ್ತೆ. ಅಂದರೆ ಟೋಟಲ್ ಒಂಬತ್ತು ಸಾವಿರದ ಮುನ್ನೂರು ರೂಪಾಯಿಗೆ ಹೋಮ್ ಡೆಲಿವರಿ ಕೂಡ ಮಾಡ್ಕೊಡ್ತೀರಾ.
ಮುನ್ನೂರು ರೂಪಾಯಿ ಹೋಮ್ ಡೆಲಿವರಿ, ಫಿಟ್ಟಿಂಗು, ಸ್ಟ್ಯಾಂಡು ಎಲ್ಲ ಬಂದು ಕೊಡ್ತೀವಿ.
ಎಲ್ಲ ಮಾಡಿಬಿಟ್ಟು ಕೊಡ್ ವಾಲ್ಮೌಂಟ್ ಕೂಡ ಕೊಡ್ತೀರಾ ನಿಮ್ಮ ಕಡೆ, ಅದು ಕೂಡ ಫ್ರೀ.
ಹೌದು ಸರ್, ಫ್ರೀ.
ಓಕೆ ನೋಡಿ ಸ್ನೇಹಿತರೆ, ಇದೇನಾದ್ರೂ ಇಷ್ಟ ಆಗಿದೆಯಾ ನೋಡಿ, ಬ್ರ್ಯಾಂಡ್ ಇನ್ನೊಂದ್ಸರಿ ನೋಡ್ಕೊಂಬಿಡಿ ನೀವು.
ಹ್ಞೂ
ಫೆಲ್ಟ್ರೋನ್ ಅಂತೇಳಿ ಆನ್ಲೈನಲ್ಲಿ ಹನ್ನೆರಡೂವರೆ ಸಾವಿರ ಇದೆ. ಇವ್ರು ಕೊಟ್ಟ ಕೊಡ್ತಕ್ಕಂಥದ್ದು ಎಂಟು ಸಾವಿರದ ಎಂಟುನೂರು ರೂಪಾಯಿ. ಪ್ಲಸ್ ಒನ್ ಇಯರ್ ವ್ಯಾರಂಟಿ ಇರುತ್ತೆ. ಗ್ಯಾರಂಟಿನ ವ್ಯಾರಂಟಿನ sir?
Sir guarantee sir.
Guarantee. Plus ತವಾ, ನಾನ್ ಸ್ಟಿಕ್ ತವಾ ಫ್ರೀ ಕೊಡ್ತಾ ಇದ್ದಾರೆ.
ಹೌದು ಸರ್.
ಪ್ಲಸ್ ನಿಮಗೆ ವಾಲ್ ಮೌಂಟ್ ಕೂಡ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ನೀವು ಗೋಡೆಗೆ ಹಾಕೊಳಕ್ ನಾವು ಎಕ್ಸ್ಟ್ರಾ ತಗೋಬೇಕು.
ಸೊ ನೋಡ್ಬೋದು, ಇದರಲ್ಲಿ ನಿಮಗೆ ಮೂರು ಎಚ್ ಡಿ ಎಮ್ I ports ಬರುತ್ತೆ. ಸೊ ವಿತ್ ಇನ್ ವಿತ್ ನಿಮಗೆ ಸೌಂಡ್ ಬಾರ್ ಸಮೇತ ಬರುತ್ತೆ.
ಹ್ಞೂ ನೋಡ್ಕೊಳ್ಳಿ.
ಸೌಂಡ್ ಎಫೆಕ್ಟ್ ಮಾತ್ರ ಅಷ್ಟು ಕ್ವಾಲಿಟಿ ಆಗಿರುತ್ತೆ ಸರ್.
ಹ್ಞೂ
ಇದರಲ್ಲಿ ಎರಡು ಯು ಎಸ್ ಬಿ ಪೋರ್ಟ್ ಬರುತ್ತೆ, ಒಂದು ಎಚ್ ಡಿ ಎಮ್ I port ಬರುತ್ತೆ, ಒಂದು ಎ ವಿ ಪೋರ್ಟ್ ಬರುತ್ತೆ.
ಓಕೆ, ಎರಡು ಯು ಎಸ್ ಬಿ ಆಪ್ಷನ್ಸ್ ಇದೆ ಇಲ್ಲಿ. ಹ್ಞೂ ಹ್ಞೂ ತೋರಿಸ್ಬಿಡಿ.
ಸೊ ಯೂಸರ್ ಫ್ರೆಂಡ್ಲಿ ಆಗಿರುತ್ತೆ ಅದು.
ನೋಡಿ ಸ್ನೇಹಿತರೆ, ನೋಡ್ತಾ ಇದ್ರಲ್ಲ, H D M I port, U S B port, plus ಮತ್ತೆ ಎಷ್ಟು ವೆಯ್ಟ್ಲೆಸ್ ಇದೆ ಸರ್ ಇದು?
so slim ಆಗಿರುತ್ತೆ ನಿಮಗೆ ಇದು. ಹೌದು sir. So L E D ಒಂದು ಟಾಪ್ ಮಾಡಲ್ ಸರ್ ಇದು ನಮ್ಮದು ಈಗ ಹೈಯೆಸ್ಟು.
super. ನೋಡಿ ಸ್ನೇಹಿತರೆ, ಸಾಧ್ಯವಾದರೆ ಇವರ ಶೋರೂಮ್ಗೆ ನೀವು ವಿಸಿಟ್ ಕೂಡ ಮಾಡ್ಬೋದು. ನೀವು ರಾಜಾಜಿನಗರದಲ್ಲಿ ಇರ್ತಕ್ಕಂಥದ್ದು, ಇಲ್ಲಿ ವಿಸಿಟ್ ಮಾಡಿ ಫೀಲ್ ಕೂಡ ಮಾಡ್ಬೋದು, ಟಚ್ ಅಂಡ್ ಫೀಲು. ಸಾಧ್ಯವಿಲ್ವಾ ಇದು ನೋಡಿ ಟಿ ವಿ ಅಂದಮೇಲೆ ನಿಮಗೆ ಕಡಿಮೆ ರೇಟಲ್ಲಿ ಬೇಕಂದ್ರೆ ನಿಮ್ಮ ಮನೆಗೆ ಹೋಮ್ ಡೆಲಿವರಿ ಕೂಡ ಮಾಡಿಕೊಡ್ತಾರೆ. ಈಗ ತರ್ಟಿ ಟು ಇಂಚು ತೋರಿಸಿದ್ರಿ, ಈಗ ನೆಕ್ಸ್ಟ್ ಯಾವ ಇದೆ ಸರ್ ನೆಕ್ಸ್ಟ್?
ಹ್ಞೂ ಸರ್, ನಾನು ಇಷ್ಟೊತ್ತು ನಿಮ್ಗೆ ಹೇಳೋದಲ್ಲ, ಅದೇ ಫೀಚರ್, ಅದೇ technology.
Okay,
So one G B RAM, eight G B RAM storage ಬರುತ್ತೆ ನಿಮಗೆ.
ಹ್ಞೂ
ವೈಫೈ, ಇಂಟರ್ನೆಟ್ಟು, ಯೂಟ್ಯೂಬು ಪ್ರತಿಯೊಂದು ಬರುತ್ತೆ.
ಹ್ಞೂ
Forty inch. So forty inch ಎಷ್ಟಪ್ಪ ಅಂತ ಇಪ್ಪತ್ತು ಸಾವಿರ ರೂಪಾಯಿ ಇದೆ. ನಾನು ಬರೀ ನಿಮ್ಗೆ ಹನ್ನೆರಡು ಸಾವಿರದ ಎಂಟುನೂರು ರೂಪಾಯಿ ಕೊಡ್ತಾ ಇದ್ದೀನಿ ನಿಮಗೆ.
ಹನ್ನೆರಡು ಸಾವಿರದ ಎಂಟುನೂರು.
ಹೌದು ಸರ್.
ಅವ್ರು ಕೇಳ್ತಾರೆ ಇಪ್ಪತ್ತು ಸಾವಿರ ಅಂತ, ನೀವು ಹೇಳ್ತೀರಾ. ಹೇಗೆ ನೋಡ್ಬೇಕು ಅವರು?
ಹಾಂ, ಸೊ ನೀವು ಆನ್ಲೈನಲ್ಲಿ ಚೆಕ್ ಮಾಡ್ಬೋದು.
ಚೆಕ್ ಮಾಡ್ಕೋಬೋದು.
ಹೌದು, ಹಂಡ್ರೆಡ್ ಪರ್ಸೆಂಟ್ ಅದು.
ಯಾವ ಬ್ರ್ಯಾಂಡು?
ಓಕೆನಾ? ಇದು ಕಾನ್ವೆಕ್ಸ್ ಅಂತ ಬರುತ್ತೆ. ಹಾಂ, ಹೌದು ಸರ್, ಕಾನ್ವೆಕ್ಸ್.
ಕಾನ್ವೆಕ್ಸ್ ಇಲ್ಲಿದೆಯಲ್ಲ, ಇದೆ ಅಲ್ವಾ? ನೋಡಿ ಸ್ನೇಹಿತರೆ, ಕಾನ್ವೆಕ್ಸ್ ಅಂತೇಳಿ ಫಾರ್ಟಿ ಇಂಚು ಹನ್ನೆರಡು ಸಾವಿರದ ಎಂಟುನೂರು ರೂಪಾಯಿಗೆ ನೀವು ಕೊಡ್ತಕ್ಕಂಥದ್ದು.
ಹ್ಞೂ ಹ್ಞೂ ಹೌದು ಸರ್. ಇದು ಕಂಪ್ಲೀಟ್ಲಿ ನಿಮಗೆ ಬ್ರೆಸಲ್ ಗ್ಲಾಸ್ ಬರುತ್ತೆ. ಇದು ಹೊಸ ಮಾಡಲು.
ಹ್ಞೂ ಹ್ಞೂ
ಮುಂಚೆ ಎಲ್ಲ ನೀವು ನೋಡ್ಬೋದು, ಈ ಥಿಕ್ನೆಸ್ಸಲ್ಲಿ ಬ್ಲೇ ಬೀಡಿಂಗ್ ಬರ್ತಾ ಇತ್ತು ಮುಂಚೆ, ಬೀಡಿಂಗ್ ಬರ್ತಾ ಇತ್ತು.
ನೋಡ್ಸಿ, ಬೀಡಿಂಗ್ ತೋರಿಸಿ.
ಇವಾಗ ಬ್ರೆಸಲ್ ಗ್ಲಾಸ್ ಇರೋದ್ರಿಂದ ನಿಮಗೆ ಸೊ ಲೇಟೆಸ್ಟ್ ಮಾಡಲು.
ಹ್ಞೂ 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 ಹ್ಞೂ
ಸೊ ಇದು ನೋಡಿ, ನಲವತ್ತ್ಮೂರು inch smart Android T V. So ಇದರಲ್ಲಿ ಏನಪ್ಪ ಸ್ಪೆಷಲ್ ಅಂತ ಹೇಳಿದ್ರೆ ನಿಮಗೆ ಇದರಲ್ಲಿ ನಿಮಗೆ ಬ್ಲೂಟೂತ್ ಆಪ್ಷನ್ಸ್ ಬರುತ್ತೆ, ಹೆಡ್ಫೋನ್ಸ್ ನೀವು ಕೇಳ್ಬೋದು ಇದರಲ್ಲಿ, ಮತ್ತು ಬ್ರೆಸಲ್ ಗ್ಲಾಸ್ ಬರುತ್ತೆ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ ಓಕೆ
ಸೊ ಫ್ರೇಮ್ಲೆಸ್ಸು. ಸೊ ಇದಿಷ್ಟು ಮೂರು ಟಾಪ್ ಮಾಡಲ್ ಸಹ ಇರುತ್ತೆ ಇದು. So thirty two, forty, forty three. So ಇದು ಮೂರು ಬೇಸಿಕ್ ಆಗಿರುತ್ತೆ.
okay
ಈ ಸಮ್ಮರ್ ಆಫರ್ಗೆ ನಾವು ಕೊಡ್ತಾ ಇರೋದು ಇದು.
ಹ್ಞೂ ಹ್ಞೂ
ಸೊ ಈಗ ಕ್ರಿಕೆಟ್ ಇದೆ, so I P L cricket ಇದೆ, ಸೊ ಈ ಎಲೆಕ್ಷನ್ಸ್ ಬರ್ತಾ ಇದೆ, ಎಲೆಕ್ಷನ್ಸಲ್ಲಿ ನ್ಯೂಸ್ ನೋಡಬೇಕು.
ಹ್ಞೂ ಹ್ಞೂ ಓಕೆ,
ಸೊ ಇದೆಲ್ಲ ಪರ್ಪಸ್ಗೂ ನಾವು ಕೊಡ್ತಾ ಇದ್ದೀವಿ ಸರ್. ಮೂವತ್ತೆರಡು, ನಲ್ವತ್ತು, ನಲ್ವತ್ತ್ಮೂರು, ಎಂಟು ಎಂಟು ಸಾವಿರದ ಎಂಟುನೂರು ರೂಪಾಯಿ, ಹನ್ನೆರಡು ಸಾವಿರದ ಎಂಟುನೂರು ರೂಪಾಯಿ, ಹದಿನಾಲ್ಕು ಸಾವಿರದ ಎಂಟುನೂರು ರೂಪಾಯಿ.
ಎಂಟುನೂರು ರೂಪಾಯಿ.
ನಾವು ಕ್ರಿಸ್ಟಲ್ ಕ್ಲಿಯರ್ ಆಗಿ ನಾನು ಹೇಳಾಯಿತು.
ಹ್ಞೂ ಹ್ಞೂ
ಸೊ ಯಾ ನೀವು ಕ್ಯಾಶ್ ಆನ್ ಡೆಲಿವರಿಗೆ ಅಷ್ಟೇ, ಇದೇ ಪ್ರಾಡಕ್ಟು ನಿಮ್ಮ ಮನೆಗೆ ಬಂದು ಸೇರುತ್ತೆ. ಸೊ ನಲ್ವತ್ತು ಇಂಚ್ ಕೇಳಿದ್ರೆ ಅದೇ ಪ್ರಾಡಕ್ಟ್ ಬರುತ್ತೆ.
okay
ಜೊತೆಗೆ ಒಂದೊಂದು ಸಾವಿರ ರೂಪಾಯಿದು ಒಂದೊಂದು ನಾನ್ ಸ್ಟಿಕ್ ತವಾ ನಾವು ಫ್ರೀಯಾಗಿ ಕೊಡ್ತಾ ಇದ್ದೀವಿ sir.
okay plus wall mount ಕೂಡ ಫ್ರೀಯಾಗಿ ಕೊಡ್ತಾ ಇದ್ದೀರಾ.
Okay, so ಈ ಹೌದು sir, wall mount stand free ಕೊಡ್ತಾ ಇದೆ. ಒಂದು ವರ್ಷ ಗ್ಯಾರಂಟಿ ಇದೆ sir. Fit it and forget next five years ಅಷ್ಟು ಗ್ಯಾರಂಟಿ ನಾನು ಕೊಡ್ತೀನಿ ಸರ್, ಪಕ್ಕಾ ಸರ್.
ಹ್ಞೂ ಹ್ಞೂ ಓಕೆ, ಪಕ್ಕಾ.
ಓಕೆನಾ? ಕ್ವಾಲಿಟಿಯಲ್ಲಿ ಕಾಂಪ್ರಮೈಸೇ ಇಲ್ಲ ಸರ್ ನಮ್ಮಲ್ಲಿ. ಮುಖೇಶ್ ಸ್ಟೋರಲ್ಲಿ ಕಾಂಪ್ರಮೈಸೇ ಇಲ್ಲ.
ಹ್ಞೂ
ಕ್ವಾಲಿಟಿ ಆ್ಯಂಡ್ ಸೌಂಡ್ ಎಫೆಕ್ಟ್ಸ್ ಇದು ಎರಡೂ ನಾವು ಹಂಡ್ರೆಡ್ ಪರ್ಸೆಂಟ್ ಟೆಸ್ಟ್ ಮಾಡಿನೇ ನಾವು ಕಸ್ಟಮರ್ಗೆ ನಾವು ಕೊಡೋದು.
ಓಕೆ ಓಕೆ
ಸೊ ಈಗ ಹೇಳಿದೆ ನಿಮಗೆ ಮೂವತ್ತೆರಡು, ನಲ್ವತ್ತು, ನಲ್ವತ್ತ್ಮೂರು, ಸೊ ಐವತ್ತು ಇಂಚು.
ಹ್ಞೂ ಹ್ಞೂ
ಸೊ ನಿಮಗೆ ನಲ್ವತ್ತ್ಮೂರು inch four K T V ರೇಂಜಲ್ಲಿ ನಾನು ನಿಮಗೆ ಐವತ್ತು ಇಂಚ್ ಕೊಡ್ತಾ ಇದ್ದೀನಿ ಸರ್ ಇವತ್ತು.
ಓಕೆ.
ಸೊ ಒಂದು ಬ್ರ್ಯಾಂಡೆಡ್ ಅಲ್ಲ, ನಿಮಗೆ ನಲ್ವತ್ತ್ಮೂರು ಇಂಚು ಮೂವತ್ತು ಸಾವಿರ ರೂಪಾಯಿ ಇದೆ, ನಲ್ವತ್ತು ಸಾವಿರ ಇದೆ ಯಾವುದೇ ಒಂದು ಬ್ರ್ಯಾಂಡೆಡ್ ತೊಗೊಳ್ಳಿ.
ಹ್ಞೂ ಹ್ಞೂ ಹೌದು.
ನಾ ಅದೇ ಬ್ರ್ಯಾಂಡು, ಅದೇ ಕ್ವಾಲಿಟಿ, ಅದೇ ಟೆಕ್ನಾಲಜಿಯಲ್ಲ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಇದು L G company mother board, ಇದು ಓ ಎಮ್ ಅಂತೇಳಿ, ಆದರೆ ಹೆಸರು ಮಾತ್ರ ವಿಯೋ ಮ್ಯಾಕ್ಸು.
ಹ್ಞೂ ಹ್ಞೂ ಓಕೆ.
ಇದು ಒಂದು completely O L E D and web O S technology.
ಹ್ಞೂ ಹ್ಞೂ
ಏನಪ್ಪ ಇದು ವೆಬ್ ವೆಬ್ ಓ ಎಸ್ ಅಂತ ಹೇಳಿದ್ರೆ ನೀವು ಚೆಕ್ ಮಾಡ್ಬೋದು ನೋಡಿ. ಇದರಲ್ಲಿ ನಿಮಗೆ ಬೇರೆ ಟಿ ವಿ ಎಲ್ಲ ನಿಮಗೆ ಆ್ಯಂಡ್ರಾಯ್ಡ್ಸ್ ಅಂತ ಬರುತ್ತೆ.
Okay.
ಇದು ವೆಬ್ ಓ ಎಸ್. ಆ್ಯಂಡ್ರಾಯ್ಡಲ್ಲಿ ನಿಮಗೆ ವೈರಸ್ ಬರೋಕ್ಕೆ ಚಾನ್ಸಸ್ ಇರುತ್ತೆ, ಇದರಲ್ಲಿ ನಿಮ್ಗೆ ವೈರಸ್ ಬರೋದಿಲ್ಲ.
ಹಾಂ ಓಕೆ
ಆ್ಯಂಡ್ ಡ್ಯುವಲ್ ಬ್ಯಾಂಡ್ ಇದು. ಓಕೆ, ಡ್ಯುವಲ್ ಬ್ಯಾಂಡ್ ಇದು. ಸೊ ಡ್ಯುವಲ್ ಬ್ಯಾಂಡ್ ಅಂತ ಹೇಳಿದ್ರೆ ನಿಮಗೆ ಏನಂತ ಹೇಳೋದು, two G and five G work ಆಗುತ್ತೆ ಇದರಲ್ಲಿ.
okay
And zero radiation T V. So ನೀವು ಬೇರೆ ಯಾವುದೇ ಒಂದು ಟಿ ವಿ ಮುಂದೆ ನೀವು ಹೋಗಿ ನೀವು ಜಸ್ಟ್ ಇದನ್ನು ಕೈ ಇಟ್ಟರೆ ನಿಮ್ಗೊಂದು ಕೂದಲು ಇದಿರುತ್ತೆ.
yes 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 ಆಗೋದಿಲ್ಲ ಆ ಥರ.
ಹೌದು, ಇದರಲ್ಲಿ ನಿಮ್ಗೆ ಯಾವುದೇ ಒಂದು ಆಗೋದಿಲ್ಲ. ಸೊ ಮಕ್ಕಳು ಕುತ್ಕೊಂಡು ಹನ್ನೆರಡು ಅವರ್ ಕುತ್ಕೊಂಡು ನೋಡ್ತಾ ಇದ್ರು, ತಲೆನೋವು ಬರುತ್ತೆ, ಕಣ್ಣು ಉರಿ ಬರುತ್ತೆ.
ಹಾಂ ಹಾಂ ಎಸ್, ಆಗಲ್ಲ.
ಸೊ ಈ ಟಿ ವಿಯಲ್ಲಿ ಯಾವುದೇ ಒಂದು ಬರಲ್ಲ. ಅದು ಗೋಲ್ಡನ್ I ಇದು, ಅದಕ್ಕೆ ವೆಬ್ ಓ ಎಸ್ ಇದು.
ಅದಕ್ಕೆ ವೆಬ್ ಓ ಎಸ್ ಅಂತ ಹೇಳ್ತೀರಾ.
ಸೊ ಇದು ಅಡ್ವಾನ್ಸ್ ಟೆಕ್ನಾಲಜಿ.
Okay
ಮತ್ತು ಐದು ವರ್ಷಕ್ಕೆ ನಾವು ಲೈಸೆನ್ಸ್ ತೊಗೊಂಡಿರೋದ್ರಿಂದ ಇದಕ್ಕೆ ನಿಮಗೆ ಆಟೋ ಅಪ್ಡೇಷನ್ಸ್ ನಾವು ಕೊಡ್ತಾ ಇರ್ತೀವಿ. ಒನ್ಸ್ ನೀವು ವೈಫೈ ಕನೆಕ್ಟ್ ಮಾಡಿದ್ರೆ ಸಾಕು.
okay
ಈಗ ಆ್ಯಂಡ್ರಾಯ್ಡ್ ನೈನ್ ಇತ್ತು ಟೆನ್ ಆಗುತ್ತೆ, ಟೆನ್ ಇತ್ತು ಲೆವೆನ್ ಆಗುತ್ತೆ, ಆಟೋಮೆಟಿಕ್ ಅಪ್ಡೇಟ್ ಆಗ್ತಾ ಇರುತ್ತೆ ಇದರಲ್ಲಿ.
okay okay okay
ಸೊ ಇದರಲ್ಲಿ ನೀವು ನೋಡ್ಬೋದು YouTube, Netflix, Amazon Prime, Hotstar ಮತ್ತು ಪ್ರೈಮ್ ವಿಡಿಯೋಸು, ಹೂಟು, ಝೀ ಫೈವ್, ಸನ್ ನೆಕ್ಸ್ಟು ಹೇಳ್ಕೊಂಡು ಹೋಗ್ಬೋದು.
ಇದು ಕೂಡ ಸೇಮ್ ಸೇಮ್ ಮೊಬೈಲ್ ಥರನೇ ಯೂಸ್ ಮಾಡ್ಬೋದು.
ಮೊಬೈಲ್ ಥರನೇ ಯೂಸ್ ಮಾಡ್ಬೋದು ಸರ್.
ಓಕೆ, ಅದಕ್ಕಿಂತ ಅಪ್ಡೇಟ್ ವರ್ಷನ್ನು ವಿಂಡೋಸ್ ಅನ್ನೋದು ಬಿಟ್ಟರೆ ಆ ಥರ ಲೈಕ್ ಅಪ್ಡೇಟ್ ಸಾಫ್ಟ್ವೇರ್
ಓಕೆನಾ? ಹ್ಞೂ ಹೌದು. ಸೊ ಇದು ನೋಡಿ, ಇದು ಡ್ಯಾಶ್ ಬೋರ್ಡ್. ಇದು ಬರೀ ಟಿ ವಿ ಮಾತ್ರ ಅಲ್ಲ ಸರ್, ಇದು ಕಂಪ್ಯೂಟರ್ ಆಗು ಯೂಸ್ ಮಾಡ್ಬೋದು.
ಹಾಂ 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 ಕಂಪ್ಯೂಟರ್ಗೆ ಯೂಸ್ ಮಾಡ್ಬೋದು.
ಹೌದು ಸರ್. ಹೇಗಪ್ಪ ಅಂತ ಹೇಳಿದ್ರೆ, ಒಂದು ವೈರ್ಲೆಸ್ ನೀವು ಒಂದು ಕೀಬೋರ್ಡ್ ನೀವು ತೊಗೊಂಡ್ರೆ ನೀವು ಇದರಲ್ಲಿ ನೀವು ಗೂಗಲ್ನಿಂದ ನೀವು Gmail, Word, Excel, P D F ಪ್ರತಿಯೊಂದು ಸರ್ ಮಾಡ್ಬೋದು.
ಹಾಂ ಹಾಂ ಓ super sir.
So ಇದರಲ್ಲಿ ನಿಮಗೆ ಏರ್ಪ್ಲೇನು ಇದೆ.
Okay
so ಏರ್ಪ್ಲೇ ಅಂದರೆ ನೀವು ಐಫೋನ್ಸು ನೀವು ಕನೆಕ್ಟ್ ಮಾಡ್ಬೋದು ಇದರಲ್ಲಿ.
okay
ಬರೀ ನಾನು ಸ್ಮಾರ್ಟ್ ಫೋನ್ಸ್ ಅಂತ ಅಲ್ಲ, ಓಕೆನಾ, ಐಫೋನ್ ಕೂಡ ಕನೆಕ್ಟ್ ಮಾಡ್ಬೋದು.
ಐಫೋನ್ ಕೂಡ.
ಸೊ ಇದರಲ್ಲಿ ನಿಮಗೆ ಒಂದು ಎಲ್ ಜಿದ ಆ್ಯಪ್ ಕೊಡ್ತೀವಿ. ಆ ಆ್ಯಪಲ್ಲಿ ರಿಜಿಸ್ಟರ್ ಮಾಡಿದಾಗ ನೀವು ರಿಮೋಟೇ ಬೇಕಾಗಿಲ್ಲ, ಮೊಬೈಲಲ್ಲೇ ನೀವು ಕನೆಕ್ಟ್ ಮಾಡ್ಬೋದು.
ಹ್ಞೂ ಹಾಂ
ಸೊ ಮೊಬೈಲೇ ಆಫ್ ಆನ್ ಮಾಡ್ಬೋದು, ಮೆನು ಚೆಕ್ ಮಾಡ್ಬೋದು. ಸೊ ನೀವು ಬೇಕಾದ್ರೆ ಇದು ಥೀಮ್ನ ಚೆಕ್ ಮಾಡಿ, power by Think Q A I. So ಇದು ಯಾವ ಕಂಪನಿದವರು ಮ್ಯಾನುಫ್ಯಾಕ್ಚರ್ ಮಾಡಿರೋದು ಅಂತ.
okay,
ಸೊ ಇದು Vio Max with one year guarantee ಬರುತ್ತೆ. ಟಾಪ್ ಮಾಡಲು ಇದುವರೆಗೂ ಯಾರು ಕೊಡದಿರೋ ಆಫರ್ಸ್ನ ಆಫರ್ ಮೇಲೆ ಆಫರ್ ಕೊಡ್ತಾ ಇದೀವಿ ಸರ್ I P ಎಲ್ಗೆ.
offer ಮೇಲೆ ಆಫರು.
ಹೌದು ಸರ್.
ಓಕೆ, ಏನು ಆಫರ್ ಸರ್?
ಸೊ ಇದು ನೋಡಿ, ಪ್ರತಿಯೊಬ್ಬರು ಒಂದು ಬಡವನೋ ಒಂದು ರಿಚ್ ಆಗಿ ತಗೋಬೇಕು ಅಂತ ನನ್ನ ಇದು ಇರುತ್ತೆ.
ಎಸ್ ಎಸ್
ಈ ಮುಖೇಶ್ ಸ್ಟೋರಲ್ಲಿ ಮೇಯ್ನ್ ಅದು ಕಾನ್ಸೆಪ್ಟ್ ಇರೋದು.
ಹ್ಞೂ ಹ್ಞೂ
ಸೊ ಅವನಿಗೆ ಕೈಗೆ ಎಟುಕೋ ಬಜೆಟಲ್ಲಿ ಇರಬೇಕು, ಮತ್ತು ಸೈಜು ದೊಡ್ಡದಾಗಿರಬೇಕು, ಆಯಿತಾ?
ಎಸ್ ಹಂಡ್ರೆಡ್ ಪರ್ಸೆಂಟ್.
ಸೊ ಇದು ಮಾರ್ಕೆಟ್ ಪ್ರೈಸ್ ಬಂದು ನಲ್ವತ್ತೊಂಬತ್ತು ಸಾವಿರ ರೂಪಾಯಿ ಇದೆ. ನಾವು ಎಷ್ಟು ಕೊಡ್ತಾ ಇದೀವಿ ಗೊತ್ತಾ?
ಹ್ಞೂ
ಮೂವತ್ತೈದು ಸಾವಿರ ಅಲ್ಲ, ಮೂವತ್ತು ಸಾವಿರ ಅಲ್ಲ, ಬರೀ ಇಪ್ಪತ್ತಾರು ಸಾವಿರ ಸರ್.
ಎಷ್ಟು? ಹಾಂ, ಬರೀ ಇಪ್ಪತ್ತಾರು ಸಾವಿರ.
ಹೌದು ಸರ್, hundred percent four K T V, original four K ಕೊಡ್ತೀನಿ ನಾನು ನಿಮಗೆ.
ಬೇಕಾದರೆ ಚೆಕ್ ಮಾಡ್ಕೋಬೋದು ಆನ್ಲೈನಲ್ಲಿ. ನೋಡಿ, ಎಷ್ಟೋ ಜನ ಐವತ್ತು ಇಂಚಿನ tv ತಗೋಬೇಕಂತ ಇದ್ದೀರಾ, ಬರೀ ಇಪ್ಪತ್ತಾರು ಸಾವಿರಕ್ಕೆ ನೀವು ಕೊಡ್ತಾ ಇದ್ದೀರಾ.
Four K T V hundred percent four K.
ಅದು ಕೂಡ ಗ್ಯಾರಂಟಿ ವಾರಂಟಿ ಸಮೇತ.
ಹೌದು ಸರ್. ಇನ್ನೊಂದು ಆಫರ್ ಕೊಡ್ತೇನೆ ನಿಮಗೆ.
ಹಾಂ
ಸೊ ಎಲ್ಲ ಟಿ ವಿಗೂ ನಿಮಗೆ ಮಾಮೂಲು ರಿಮೋಟ್ ಕೊಡ್ತಾರೆ ಇದು.
ಓಕೆ
ಓಕೆ, ಮ್ಯಾಜಿಕ್ ರಿಮೋಟ್ ಕೊಡೋದಿಲ್ಲ. ಸೊ ನಾನು ನಿಮಗೆ ಮ್ಯಾಜಿಕ್ ರಿಮೋಟ್ನ ಕೊಡ್ತಾ ಇದ್ದೀನಿ ಇದು. So magic remote with joystick, ಇದ್ರ cost two thousand rupees sir.
ಹಾಂ ಹಾಂ
Okay, so ಇದಂತೂ ನಾನು ನಿಮ್ಗೆ ಕೊಡ್ತಾ ಇದ್ದೀನಿ. ಈ ನಾರ್ಮಲ್ ರಿಮೋಟ್ ಅಲ್ಲ, magic remote with voice control. ಈಗ ನೀವು ಒಂದು kannada ಪುನೀತ್ ರಾಜ್ಕುಮಾರ್ kannada ಸಾಂಗ್ ಅಂತ ಹೇಳಿದ್ರೆ ನಿಮ್ಮ ಪ್ಲೇ ಆಗುತ್ತೆ ಅದು.
ಎಸ್
ಸೊ ಆ ಥರ ಇದು. ಸೊ ಇದರಲ್ಲಿ ಮೂರು ಎಚ್ ಡಿ ಎಮ್ I port ಬರುತ್ತೆ ಮತ್ತು ಆಪ್ಟಿಕಲ್ ಬರುತ್ತೆ.
ಹ್ಞೂ
ಸೊ ನಿಮ್ಮ ಮನೆಯಲ್ಲಿ ಸರೌಂಡ್ ಸಿಸ್ಟಮ್ಸ್ ನಾವು ಸಿಸ್ಟಮ್ನ ಅಪ್ಲೈ ಮಾಡಿದ್ರೆ ನಾನು ಸೌಂಡ್ ಸೌಂಡ್ ಕ್ವಾಲಿಟಿನ ಕ್ರಿಸ್ಟಲ್ ಕ್ಲಿಯರ್ ಆಗಬೇಕು ಅಂದರೆ ಈ ಟಿ ವಿಯಲ್ಲಿ ಬರುತ್ತೆ ಸರ್ ಇದರಲ್ಲಿ.
Super super sir,
okay, ಆಮೇಲೆ ಜೊತೆಗೆ ಸೊ ನಾವೊಂದು ನಿಮ್ಮ ಚಾನಲಿಂದ ನೋಡ್ಕೊಂಬಂದವ್ರಿಗೆ ಒಂದು ಸ್ಟೆಪ್ಲೈಸರ್ ಉಚಿತವಾಗಿ ಕೊಡ್ತಾ ಇದ್ದೀನಿ sir.
super sir, thank you thank you.
So ಇದು ಎರಡು ಸಾವಿರ ರೂಪಾಯಿ ಐಟಮ್.
ಯಾಕಂದ್ರೆ ಒಂದು ಟಿ ವಿ ಅಂದಮೇಲೆ ಸ್ಟೆಬಿಲೈಸರ್ ಅನ್ನೋದು ಭಾಳ ಮ್ಯಾಟ್ರ್ ಆಗುತ್ತೆ, ಇಂಪಾರ್ಟೆಂಟ್ ಆಗುತ್ತೆ.
ಹೌದು
ಅಲ್ವಾ? ಇದು ಎಷ್ಟು ವರ್ತ್ ಇರ್ತಕ್ಕಂಥ ಸರ್ ಫ್ರೀಯಾಗಿ ಕೊಡ್ತಾ ಇರೋದು?
ಸರ್ ಇದು ಟೂ ತೌಸಂಡ್ ರುಪೀಸ್ ಸರ್ ಇದು. ಸೊ ಇದು ಏನಕ್ಕೆ ನಾವು ಸ್ಟೆಪ್ಲೈಸರ್ ಕೊಡೋದಂದ್ರೆ T V life ten times more ಬರಲಿಕ್ಕೆ ಅಂತ ನಾವು ಕೊಡ್ತಾ ಇರೋದು.
ಓಕೆ, ಇದು ಟೂ ತೌಸಂಡ್ ರುಪೀಸ್ ವರ್ತ್ ಇರ್ತಕ್ಕಂಥದ್ದು, two thousand eight hundred worth ಇರ್ತಕ್ಕಂಥ, ಟೋಟಲ್ ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ನೀವು ಫ್ರೀಯಾಗಿ ಗಿಫ್ಟ್ ಕೊಟ್ಟಂಗೆ.
ಹೌದು ಹೌದು ಸರ್.
ಇಪ್ಪತ್ತಾರು ಸಾವಿರ ರೂಪಾಯಿ ಇದನ್ನು ಕೊಡ್ತಾ ಇದ್ದೀರಾ.
ಬರೀ ಇಪ್ಪತ್ತಾರು ಸಾವಿರ ರೂಪಾಯಿಗೆ ನಿಮಗೆ ಮ್ಯಾಜಿಕ್ ರಿಮೋಟ್ ಕೊಡ್ತಾ ಇದ್ದೀವಿ, ಒಂದು ಸ್ಟೆಪ್ಲೈಸರ್ ಕೊಡ್ತಾ ಇದ್ದೀವಿ, ಜೊತೆಗೆ ಒಂದು ವಾಲ್ ಮೌಂಟ್ ಸ್ಟ್ಯಾಂಡು ಕೊಡ್ತಾ ಇದ್ದೀವಿ, ಟೇಬಲ್ ಸ್ಟ್ಯಾಂಡು ಕೊಡ್ತಾ ಇದ್ದೀವಿ, wall mount stand.
Super super super
Fit it and forget it. Main ನಮ್ಮಲ್ಲಿ ಇಷ್ಟು ಕೊಟ್ಟರೆ ಸಾಕು, ಇಷ್ಟು ಎಲ್ಲ A to Z cash on delivery ನಿಮ್ಮ ಮನೆಗೆ ತಲುಪಿಸೋದು ನಮ್ಮ ಜವಾಬ್ದಾರಿ sir.
super super sir, thank you.
Okay, so custom ಮಕ್ಕಳು ಕೇಳ್ತಾರೆ, ನನಗೆ ಇದು ಇನ್ನೂ ಇದು ಬೇಕು, ಯೂಟ್ಯೂಬ್ ಬೇಕು, ಮತ್ತು ಕಾರ್ಟೂನ್ಸ್ ಬೇಕು. ಸೊ ಅದು ಒಂದೊಂದು ಚಾನಲ್ ಬೇಕಾ. ಒನ್ಸ್ ವೈಫೈ ನೀವು ಕನೆಕ್ಟ್ ಮಾಡಿದ್ರೆ fully loaded T V, all in one.
ಹಾಂ ಹಾಂ
ಇದು ಟಾಪ್ ಮಾಡಲು ಯಾವ ಕಂಪನಿ ಬೇಕಾದ್ರೆ ನೀವು ಕಂಪೇರ್ ಮಾಡಿ, ನಾನು ಅದಕ್ಕೆ ಚಾಲೆಂಜ್ ಮಾಡ್ತೀನಿ.
ಓಕೆ,
ಸೊ ನೀವು ದೊಡ್ಡ ದೊಡ್ಡ ಕಂಪನಿಗೆ ನೀವು ಐವತ್ತು ಸಾವಿರ ಎಪ್ಪತ್ತು ಸಾವಿರ ಕೊಡಬೇಕು, ಇಷ್ಟೇ ಫೀಚರ್ಸ್ ಇಷ್ಟೇ ಟೆಕ್ನಾಲಜಿ, ಒಂದೇ ವರ್ಷನೇ ಗ್ಯಾರಂಟಿ ಕೊಡೋದು. ನಾನು ನಿಮಗೆ ಟಿ ವಿಗೆ ಒಂದು ವರ್ಷ, ಸ್ಟೆಪ್ಲೈಸರ್ ಮೂರು ವರ್ಷ ಕೊಡ್ತೀನಿ, ಪೀಸ್ ಟು ಪೀಸ್ ಚೇಂಜ್.
ಸ್ಟೆಪ್ಲೈಸರಿಗೆ ಮೂರು ವರ್ಷ.
ಹೌದು, ಹಂಡ್ರೆಡ್ ಪರ್ಸೆಂಟ್ ಮೂರು ವರ್ಷ ಪೀಸ್ ಟು ಪೀಸ್ ಚೇಂಜ್ ಮಾಡ್ಕೊಡ್ತೀನಿ.
Super super sir.
ಯಾವುದೇ ಒಂದು ಕ್ವಶನ್ಸ್ ಏನು ಕೇಳೋದಿಲ್ಲ, ಯಾಕಂದರೆ ಇದು ನಂದು ಓನ್ ಮ್ಯಾನುಫ್ಯಾಕ್ಚರ್ ಇರೋದ್ರಿಂದ.
ಹ್ಞೂ ಹ್ಞೂ Super super sir.
Okay,
ಹಾಗೆ ಫಿಫ್ಟಿ ಇಂಚಸ್ ಆಯಿತು.
ಹೌದು.
ನೆಕ್ಸ್ಟ್ ಫಿಫ್ಟಿ ಫೈವ್ ಇಂಚಸ್ ಈ ಟಿ ವಿ ಬಗ್ಗೆ ಹೇಳ್ಬಿಡಿ.
ಸೊ ಹೇಳೋದಲ್ಲ, ಇದೇ ಫೀಚರ್ ಇದೇ ಟೆಕ್ನಾಲಜಿ. ಸೊ ಯಾವುದೇ ಒಂದು ಚೇಂಜಸ್ ಅನ್ನೋದು ಇದಿಲ್ಲ.
ಹ್ಞೂ ಹ್ಞೂ
ಇದು ಕಂಪ್ಲೀಟ್ ಸೈಜ್ ಮಾತ್ರ ದೊಡ್ಡದು.
ಸೈಜ್ ಮಾತ್ರ ದೊಡ್ಡದು.
ಇದು O L E D, two G B RAM, sixteen G B ಬರುತ್ತೆ ನಿಮಗೆ, ಅನ್ಲಿಮಿಟೆಡ್ ಸ್ಟೋರೇಜು ಮತ್ತು ಕ್ಲೌಡ್ಗೆ ಹೋಗುತ್ತೆ.
ಹ್ಞೂ ಓಕೆ
ಸೊ ನೀವು ಒನ್ಸ್ ನಿಮ್ಮ ಮೈಲ್ I D ನೀವು ಹಾಕ್ಬಿಟ್ರೆ ನೀವು ಕ್ಲೌಡ್ಗಳು ಹೋಗುತ್ತೆ.
ಓಕೆ
ಸೊ ಅನ್ಲಿಮಿಟೆಡ್ ನೀವು ಎಲ್ಲನೂ ಮಾಡ್ಬೋದು. ಸೊ ಫಿಫ್ಟಿ ಮತ್ತು ಫಿಫ್ಟಿ ಫೈವ್ ಸೇಮ್ ಎರಡೂ ಇದು ಇರುತ್ತೆ.
ಓಕೆ
ಇದು ಬಂದು ಜಸ್ಟ್ ಮೂವತ್ತೆರಡೂವರೆ. ಇದು ಮಾರ್ಕೆಟ್ ಪ್ರೈಸ್ ಬಂದು ನಲ್ವತ್ತು ಸಾರಿ ಐವತ್ತು ಐದು ಸಾವಿರ ರೂಪಾಯಿ ಇದೆ.
ಹ್ಞೂ ಹ್ಞೂ
ನಾವು ನಿಮಗೆ ಬರೀ ಮೂವತ್ತ ಎರಡು ಸಾವಿರ ರೂಪಾಯಿ ಕೊಡ್ತಾಯಿದ್ದೀವಿ.
ಮೂವತ್ತೆರಡು ಸಾವಿರ ರೂಪಾಯಿ ಅರೌಂಡ್.
ಹೌದು ಸರ್,
ಏನಿಲ್ಲ ಅಂದ್ರೆ ಇಪ್ಪತ್ತು ಇಪ್ಪತ್ತ್ಮೂರು ಸಾವಿರ ರೂಪಾಯಿ ಡಿಫ್ರೆನ್ಸಲ್ಲಿ ಕೊಡ್ತಾ ಇದ್ದೀರಾ.
ಹಂಡ್ರೆಡ್ ಪರ್ಸೆಂಟ್ ಸರ್.
ಮೂವತ್ತೆರಡು ಸಾವಿರ ರೂಪಾಯಿ ರೌಂಡ್ ಫಿಗರ.
ಹೌದು ಸರ್, ಹಂಡ್ರೆಡ್ ಪರ್ಸೆಂಟ್ ಮೂವತ್ತೆರಡು ಸಾವಿರ.
ಇದು ಇಪ್ಪತ್ತಾರು ಸಾವಿರ ರೂಪಾಯಿ, ಇದು ಮೂವತ್ತೆರಡು ಸಾವಿರ ರೂಪಾಯಿ.
ಜೊತೆಗೆ ನಾನು ಒಂದು ಸ್ಟೆಪ್ಲೈಸರ್ ಈ ಟಿ ವಿಗೂ ಉಚಿತ ಕೊಡ್ತೀನಿ, ಮ್ಯಾಜಿಕ್ ರಿಮೋಟು ಕೊಡ್ತೀನಿ ನಿಮಗೆ.
ಇದಕ್ಕೂ ಕೂಡ ಓಕೆ.
ಸೊ ವಾಲ್ಮೌಂಟ್ ಸ್ಟ್ಯಾಂಡು ಕೊಡ್ತೀನಿ.
ಹ್ಞೂ
ಇನ್ನೇನು ಆಚೆ ಅವ್ರು ಏನು ತೊಗೋಬೇಕಂತ ವಿಷಯ, ಇವನ್ ಒಂದು nut and bolt and shell ಪ್ರತಿಯೊಂದು ನಾವೇ ಕೊಡ್ತೀವಿ ಸರ್.
ನೋಡಿದ್ರಲ್ಲ, ಇಷ್ಟೆಲ್ಲ ಆಫರ್ ಮುಖೇಶ್ ಸ್ಟೋರಲ್ಲಿ ಕೊಡ್ತಾ ಇದ್ದಾರೆ.
ಹಾಂ
ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದೆಯಾ? ಕೆಳಗಿರೋ ನಂಬರ್ಗೆ ಫೋನ್ ಮಾಡಿ ಎನ್ಕ್ವೈರಿ ಮಾಡಿ. ಸಾಧ್ಯವಾದರೆ ರಾಜಾಜಿನಗರದಲ್ಲಿ ಇರ್ತಕ್ಕಂಥ ಇವ್ರ ಶೋರೂಮ್ಗೆ ವಿಸಿಟ್ ಕೂಡ ಮಾಡ್ಬೋದು ನೀವು.
ನೋಡಿದ್ರಿ, ಈಗ ಫಿಫ್ಟಿ ಮತ್ತು ಫಿಫ್ಟಿ ಫೈವ್ ಬಗ್ಗೆ ಹೇಳಿದ್ರಿ. ಸೊ ನಮಗೆ ಎಕನಾಮಿಕ್ ಪ್ರೈಸಲ್ಲಿ ಇಲ್ಲ ಸರ್, ನಮ್ಗೆ ಮನೆ ದೊಡ್ಡದಾಗಿದೆ, ರಾಯಲ್ ಆಗಿ ನಮ್ಗೆ ಸ್ವಲ್ಪ ದೊಡ್ಡದಾಗಿ ಬೇಕಾಯಿತು ಸೊ ಅಂತ ಹೇಳಿದಾಗ ಸೊ ಸಿಕ್ಸ್ಟಿ ಫೈವ್ ಕೊಡ್ತೀವಿ.
ಹ್ಞೂ
Same web O S ultimate ಆಗಿ ನಿಮಗೆ I P S panel with broad ಆಗಿ ಬರುತ್ತೆ, ಗೋಲ್ಡನ್ I ಇದು.
okay. ಹ್ಞೂ ಹ್ಞೂ
ಇದರಲ್ಲಿ ಪ್ರತಿ ಒಂದು ಇದೆ ಸರ್, ಏನು ಇಲ್ಲ, ಪ್ರತಿ ಒಂದು ಇಲ್ಲ.
ಪ್ರತಿಯೊಂದು ಈಗಿರೋ ಟ್ರೆಂಡಲ್ಲಿ ಏನು ನಡೀತಾ ಇದೆಯೋ ಪ್ರತಿಯೊಂದು ಟೆಕ್ನಾಲಜಿ ಇದರಲ್ಲಿದೆ.
ಸ್ಮಾರ್ಟ್ ಆ್ಯಂಡ್ರಾಯ್ಡ್ ಈಗಿರೋ ಈ ಟೆಕ್ನಾಲಜಿಯಲ್ಲಿ ಇದೆ.
ಓಕೆ,
ಇದರಲ್ಲಿ ಕ್ವಾಡ್ ಕೋರ್ ಪ್ರೊಸೆಸರ್ ಇದೆ, ಮಕ್ಕಳು ಗೇಮಿಂಗಲ್ಲೂ ಆಡ್ಬೋದು ನೀವು.
ಗೇಮಿಂಗ್ ಆಡ್ಬೋದು.
ಹೌದು, ಗೇಮಿಂಗ್ ಆಡ್ಬೋದು.
ಸೂಪರ್.
ಮತ್ತು ಒಂದು ಕಾರ್ಪೊರೇಟ್ ಕಂಪನಿಯಲ್ಲಿ ಒಂದು ಪ್ರೆಸೆಂಟೇಷನ್, ಲ್ಯಾಪ್ಟಾಪಲ್ಲಿ ನೀವು ಒಂದು ಪ್ರೆಸೆಂಟೇಷನ್ ಕೊಡ್ಬೋದು ಬಿಲ್ಡರ್ಸು.
ಹ್ಞೂ ಹ್ಞೂ ಎಸ್
ಸೊ ನಮ್ಮದು ಮೈನ್ ನಾವು ಕಾರ್ಪೊರೇಟ್ ಕಂಪನಿಗೆ ಬಿಲ್ಡರ್ಸ್ಗೆ ನಮ್ಮ ಸಪ್ಲೈ ಇರೋದ್ರಿಂದ, ಸೊ ಬಲ್ಕಾಗಿ ತರಿಸೋದ್ರಿಂದ ನಾವು ಕಸ್ಟಮರ್ಸ್ಗೆ ನಾವು ಈಗ ಯಾಕೆ ಅದೇ ರೇಟಿಗೆ ಕಸ್ಟಮರ್ ಕೊಟ್ಟರೆ ಯೂಟಿಲೈಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಇವತ್ತು ಇದು ಮಾರ್ಕೆಟ್ ಪ್ರೈಸ್ ಬಂದು ಒಂದು ಲಕ್ಷದ ನಲ್ವತ್ತು ಸಾವಿರ ರೂಪಾಯಿ ಇದೆ O L E D sixty five inches T V.
ಹ್ಞೂ ಎಸ್ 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 ಒಂದು ಲಕ್ಷ ನಲವತ್ತು ಸಾವಿರ.
ಹೌದು, ಮಾರ್ಕೆಟ್ ಪ್ರೈಸು. ಸೊ ನಾವು ಎಷ್ಟು ಕೊಡ್ಬೋದು ಅಂದ್ಕೊಂಡಿದ್ದೀರಾ ನೀವು ಆಫರ್?
ಒಂದು ಲಕ್ಷ ನಲವತ್ತು ಸಾವಿರ ಅಂದರೆ ಅರೌಂಡ್ ತೊಂಬತ್ತು ತೊಂಬತ್ತೈದು ಸಾವಿರ.
ಇಲ್ಲ ಸರ್.
ಎಷ್ಟು ಕೊಡ್ತಾ ಇದ್ದೀರಾ ಸರ್?
ಸರ್ ಬರೇ ನಿಮ್ಗೆ ಐವತ್ತೈದು ಸಾವಿರ ರೂಪಾಯಿಗೆ ಸರ್.
ಒಂದು ಲಕ್ಷದ ನಲವತ್ತು ಸಾವಿರ ಇರ್ತಕ್ಕಂಥದ್ದು ಬರೀ ಐವತ್ತೈದು ಸಾವಿರಕ್ಕೆ With same features ಇರ್ತಕ್ಕಂಥದ್ದು, ಸೇಮ್ ಇದು.
ಐವತ್ತೈದು ಸಾವಿರ ರೂಪಾಯಿಗೆ, ಹೌದು sir. Same features, same ಟೆಕ್ನಾಲಜಿ, ಹೌದು. ವೆಬ್ ಓ ಎಸ್, ಮ್ಯಾಜಿಕ್ ರಿಮೋಟ್ ಕೊಡ್ತಾ ಇದ್ದೀವಿ, ಜೊತೆಗೆ ಒಂದು ಕ್ರಿಸ್ಟಲ್ ಸ್ಟೆಪ್ಲೈಸರ್ ಕೊಡ್ತಾ ಇದ್ದೀವಿ, ಜೊತೆಗೆ ಒಂದು ವಾಲ್ ಮೌಂಟ್ ಸ್ಟ್ಯಾಂಡು ಫ್ರೀಯಾಗಿ ಕೊಡ್ತಾ ಇದ್ದೀವಿ. ಸೊ ಇದಕ್ಕೆ ವಾಲ್ ಮೌಂಟ್ ಸ್ಟ್ಯಾಂಡೇ ನಾಲ್ಕು ಸಾವಿರ ರೂಪಾಯಿ ಆಗುತ್ತೆ.
ಸೂಪರ್.
ಸೊ ಈ ಟಿ ವಿಗೆ ಈ ಟಿ ವಿ ಕಂಪೇರ್ ಮಾಡೋಕ್ಕಾಗೋದಿಲ್ಲ.
ಹಾಂ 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 ಹಾಂ
ಸೊ ಫಿಫ್ಟಿಗೂ ಫಿಫ್ಟಿ, ಸೊ ಸಿಕ್ಸ್ಟಿ ಫೈವ್ಗೆ ದೊಡ್ಡದಾಗಿರಬೇಕು.
ಇದಕ್ಕೆ ವಾಲ್ಮೌಂಟ್ ಬಂದ್ಬಿಟ್ಟು ನಾಲ್ಕು ಸಾವಿರ ರೂಪಾಯಿ ವಾಲ್ಮೌಂಟ್ ಕೊಡ್ತಾ ಇದ್ದೀರಾ, ಪ್ಲಸ್ ಸ್ಟೆಪ್ಲೈಸರ್ ಫ್ರೀ.
ಹೌದು ಹೌದು ಸರ್. ಇದನ್ನು ಇಬ್ಬರು ತೆಗಿ ಈ ಟಿ ವಿನ ತೆಗಿಬೇಕಂದ್ರೆ ಇಬ್ಬರು ಬೇಕು ಸರ್, ಒಬ್ಬರ ಕೈಲಿ ಆಗೋದಿಲ್ಲ, ಅಷ್ಟು ದೊಡ್ಡ ಟಿ ವಿ ಇದು.
ಆಗಲ್ಲ. ಹಾಂ ಹಾಂ
ಸೊ ಇಷ್ಟು ಫೀಚರ್ಸು ನಿಮ್ಗೆ YouTube, Netflix, Amazon Prime, Hotstar, ಪ್ರತಿಯೊಂದು ಪ್ರೈಮ್ ವಿಡಿಯೋ ನಿಮಗೆ ಫೋರ್ ಕೆ ಕಂಟೆಂಟಲ್ಲಿ ವೀಡಿಯೋಸ್ನ ನೀವು ನೋಡ್ಬೋದು.
ಹಾಂ
ಡಾಲ್ಬಿ ಡಾಲ್ಬಿ ವಿಷನ್ ಇದು, ಓಕೆನಾ?
ಹ್ಞೂ ಹ್ಞೂ ಹ್ಞೂ
ಸೊ ಇದರಲ್ಲಿ ನಿಮಗೆ ಕ್ರಿಸ್ಟಲ್ ಆಪ್ಟಿಕಲ್ ಇರೋದ್ರಿಂದ ನಿಮಗೆ surround three sixty degree surround ನಿಮಗೆ ಆಪ್ ಈಗ ಒಂದು ಪಿ we are ಹೋಗಿ ಒಂದು ಮೂವಿ ನೋಡಬೇಕು ಅಂತ ಹೇಳಿದ್ರೆ ಇವತ್ತು ನೀವೇ ಗೊತ್ತಿರುತ್ತೆ, ಎರಡು ಸಾವಿರ ಎರಡೂವರೆ ಸಾವಿರ ರೂಪಾಯಿ ಆಗುತ್ತೆ.
yes hundred percent yes yes yes
ಅದೇ ಮೂವಿ ಇವತ್ತು ಓ ಟಿ ಟಿಯಲ್ಲಿ ನಿಮ್ಮ ಮನೆಯಲ್ಲೇ ಕುತ್ಕೊಂಡು ಫ್ಯಾಮಿಲಿ ಸಮೇತ ಎಂಜಾಯ್ ಮಾಡ್ಬೋದಲ್ಲ. ಬರೀ ಐವತ್ತೈದು ಸಾವಿರ ರೂಪಾಯಿಗೆ ನಾವು ಒಂದು four K smart Android T ವಿನ ಕೊಡ್ತಾ ಇದ್ದೇವೆ.
yes ಇದಕ್ಕೂ ಕೂಡ ಒನ್ ಇಯರ್ ಗ್ಯಾರಂಟಿ ವ್ಯಾರಂಟಿ ಇರುತ್ತೆ. ಪ್ಲಸ್ ಸ್ಟೆಪ್ಲೈಸರ್ ಮೂರು ವರ್ಷ, magic remote free, plus ನಾಲ್ಕು ಸಾವಿರ ರೂಪಾಯಿ ವರ್ತ್ ಇರ್ತಕ್ಕಂಥ ವಾಲ್ಮೌಂಟ್ ಕೊಡ್ತಾ ಇದ್ದೀರಾ.
ಹಂಡ್ರೆಡ್ ಪರ್ಸೆಂಟ್ ಸರ್. ಹೌದು sir, hundred percent
ನೋಡಿ ಸ್ನೇಹಿತರೆ, ಐವತ್ತೈದು ಸಾವಿರಕ್ಕೆ ನಿಮಗೆ ಸಿಕ್ಸ್ಟಿ ಫೈವ್ ಇಂಚ್ ಇರ್ತಕ್ಕಂಥ ಡಿ ಟಿ ವಿ ಕೊಡ್ತಾ ಇದ್ದಾರೆ.
hundred percent.
ಪ್ಲಸ್ ನಿಮ್ಗೆ ಹೋಮ್ ಡೆಲಿವರಿ ಕೂಡ ಇರುತ್ತೆ.
ಹ್ಞೂ
ನಿಮಗೆ ನಿಮ್ಗೇನಾದರೂ ಇದು ಇಂಟ್ರೆಸ್ಟ್ ಆಗಿದ್ದಲ್ಲಿ ಕೆಳಗಡೆ ನಂಬರ್ಗೆ ಫೋನ್ ಮಾಡ್ಬೋದು ನೀವು.
ಸೊ ಬ್ರ್ಯಾಂಡ್ ನೇಮ್ ಬಂದು ವಿಯೋ ಮ್ಯಾಕ್ಸ್.
Vivo Max.
S, ಅಷ್ಟೇ.
ಓಕೆ.
ಸೊ ನೀವು ಯಾವುದೇ ಒಂದು ದೊಡ್ಡ ಕಂಪನಿ ನೀವು ತೊಗೊಂಡ್ರೆ ಇಷ್ಟೇ ಫೀಚರ್ಸ್, ಆನ್ಸರ್ ಬಂದು ಇದೇನೆ ನಿಮಗೆ. ಸೊ ಅವ್ರು ಕೇಳೋದೇನೋ ಕ್ರಿಸ್ಟಲ್ ಕ್ಲಿಯರ್ ಇದೆಯಾ, ಆಡಿಯೋ ವಿಷನ್ ಇದೆಯಾ, ಮತ್ತು ಆಪ್ಟಿಕಲ್ ಇದೆಯಾ, ಮತ್ತು ಓ ಟಿ ಟಿ ಸಪೋರ್ಟ್ ಆಗುತ್ತಾ.
ಹ್ಞೂ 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 ಓಕೆ, ಟೋಟಲ್ over all ಹೇಳ್ಬೇಕಂದ್ರೆ ಈಗಿನ ಟ್ರೆಂಡಲ್ಲಿ ಏನು ಟಾಪ್ ಅಪ್ಡೇಟಲ್ಲಿ ಇದೆಯೋ ಆ ಅಪ್ಡೇಟಲ್ಲಿ ಇದೆ ಇದು ಅಲ್ವಾ?
Sir hundred percent sir, hundred percent sir. ಈಗ ಇಷ್ಟೆಲ್ಲ ಟಿ ವಿ ಇತ್ತು ಅಂತ ನಿಮ್ಗೆ ತೋರಿಸಿದೆ. ಇಲ್ಲ ಕೆಲವರು ಇಲ್ಲ ನನಗೆ ಬ್ರ್ಯಾಂಡೆಡೇ ಬೇಕು ಅಂತ ಬರ್ತಾರೆ.
ಎಸ್. ಹ್ಞೂ
ಸೊ ನಮಗೆ ಸ್ಯಾಮ್ಸಂಗೇ ಬೇಕು, ಸೋನಿನೇ ಬೇಕು, ಎಲ್ ಜಿ ಬೇಕು, T C L, V U, one plus. So ಎಲ್ಲ ಟಿ ವಿಗಿಂತ ಇವತ್ತು ನಾನು ಮೋಟ್ರೋಲ ಟಿ ವಿನ ಒಂದು ಕೊಡ್ತಾ ಇದ್ದೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ಸೊ ಈ I P L ಆಫರ್ಗೆ ಒಂದು ಮೋಟ್ರೋಲ ಕೊಡ್ತಾ ಇದ್ದೀನಿ. ಏನಪ್ಪ ಆಫರ್ ಅಂತ ಹೇಳಿದ್ರೆ ನೋಡಿ, Motorola fifty five.
ಮಾಡಲ್ಲು.
So model number ನೋಡ್ಬೋದು, S A U H D M G.
ಹ್ಞೂ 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 ಹ್ಞೂ
ಇದನ್ನು ನೀವು ಮಾರ್ಕೆಟ್ ಆನ್ಲೈನಲ್ಲಿ ಟೆಸ್ಟ್ ಮಾಡ್ಬೋದು, ಫ್ಲಿಪ್ಕಾರ್ಟ್ ಇರಲಿ, ಅಮೆಝಾನ್ಲಿ ಹಂಡ್ರೆಡ್ ಪರ್ಸೆಂಟ್ ಇದೆ.
ಚೆಕ್ ಮಾಡ್ಕೊಂಬಿಡಿ ಈಗಲೇ ಏನು ರೇಟ್ ಇದೆ ಅಂತೇಳಿ. ಹಾಂ ಹಾಂ
ಏನಪ್ಪ ಸ್ಪೆಷಲ್ ಅಂದರೆ ಇದು ಡೈಮಂಡ್ ಡಿಸ್ಪ್ಲೇ ಇದು.
Diamond display
ಹೌದು sir, diamond display crystal clear ಆಗಿ ಬರುತ್ತೆ, ಡೈಮಂಡ್ ಡಿಸ್ಪ್ಲೇ ಇವತ್ತು ಬರುತ್ತೆ. ಆ್ಯಂಡ್ ಸೌಂಡ್ ಬಾರ್ ಬರುತ್ತೆ ನಿಮಗೆ, ಸೌಂಡ್ ಬೂಪ್, ಹೌದು, ಇನ್ಬಿಲ್ಟೇ ಸೌಂಡ್ ಬಾರ್ ಬರುತ್ತೆ, ಫಿಫ್ಟಿ ವಾಟ್ಸ್ದು.
ಜೊತೆಗೆ. ಓಕೆ ಓಕೆ
ಮತ್ತು ನಿಮಗೆ ಇದು ಟೇಬಲ್ ಸ್ಟ್ಯಾಂಡೇ ಒಂಥರ ಡಿಫ್ರೆಂಟ್ ಆಗಿರುತ್ತೆ ನಿಮಗೆ ಇದು.
ಓಕೆ
So branded T V, so ಅರವತ್ತು ಸಾವಿರ ರೂಪಾಯಿ ಇದೆ. ಸೊ ನಾವು ಇವಾಗ ಮುಖೇಶ್ ಸ್ಟೋರಲ್ಲಿ ಬರೀ ಮೂವತ್ತೈದು ಸಾವಿರ ರೂಪಾಯಿ ಕೊಡ್ತಾ ಇದ್ದೀನಿ ಸರ್.
ಮೂವತ್ತೈದು ಅರವತ್ತು ಸಾವಿರ ಇದೆ.
ಹೌದು ಸರ್, ಹೌದು ಸರ್,
ನೋಡಿ ಸ್ನೇಹಿತರೆ, ಗೂಗಲ್ ಅಲ್ಲಿ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ, ಅರವತ್ತು ಸಾವಿರ ಇರೋದನ್ನ ಮೂವತ್ತೈದು ಸಾವಿರ ಕೊಡ್ತಾ ಇದಾರೆ ಅಂದ್ರೆ ಅದು ನನಗೆ ನಂಬೋದಕ್ಕೆ ಆಗ್ತಾ ಇಲ್ಲ.
ಹೌದು.
ಅರವತ್ತು ಸಾವಿರ ರಿಯಲ್ ಇದೆಯಾ ಸರ್ ಅದು?
Hundred percent with bill one year guarantee ಕೊಡ್ತೀನಿ ಸರ್.
ಸೇಮ್ ಇದು ಕೂಡ.
ಹೌದು ಸರ್.
ನೋಡಿ ಸ್ನೇಹಿತರೆ, ಅದಲ್ದಲ್ಲ ಅವ್ರು ಏನೇನು ಬ್ರ್ಯಾಂಡ್ ಹೇಳಿದ್ರು, ಪ್ರೀಮಿಯಂ ಬ್ರ್ಯಾಂಡು ಮೋಟ್ರೋಲಾ ಬೇಕು ಅಂದ್ರೆ ಇದನ್ನು ಕೂಡ ನೋಡ್ಕೋಬಹುದು. ನೋಡಿ, ಮಾಡಲ್ ನಂಬರ್ ನಿಮಗೆ ಕಾಣ್ತಾ ಇದೆ already. Fifty five inches sir ಇದು,
Fifty five four K smart Android bezel glass with Google Assistant sir.
With Google Assist.
ಹೌದು ಸರ್, ಗೂಗಲ್ ಅಸಿಸ್ಟೆಂಟ್.
ನೋಡಿ, ಅರವತ್ತು ಸಾವಿರ ರೂಪಾಯಿ ಇರ್ತಕ್ಕಂಥದ್ದು ಮೂವತ್ತೈದು ಸಾವಿರ.
ಬರೀ ಮೂವತ್ತೈದು ಸಾವಿರ ರೂಪಾಯಿಗೆ ಯಾರು ಕೊಡೋಕ್ಕಾಗಲ್ಲ.
ಇದು ಕೂಡ ಹೋಮ್ ಡೆಲಿವರಿ.
ಚಾಲೆಂಜ್ ನಾನು ಕೊಡ್ತೀನಿ ನಿಮಗೆ. ಯಾವುದೇ ಒಂದು ಶೋರೂಮಲ್ಲಿ ಹೋಗಿ ಕೇಳಿ, ಮೂವತ್ತೈದು ಸಾವಿರ ರೂಪಾಯಿಗೆ ಡೋರ್ ಡೆಲಿವರಿ ಕೊಡಿಸ್ತೀನಿ ಸರ್ ನಿಮಗೆ.
ಓಕೆ, ಇದಕ್ಕೇನು ಆಫರ್ ಇಲ್ವಾ ಸರ್? ಸ್ಟೆಪ್ಲೈಸರು ವಾಲ್ಮೌಂಟ್ ಇಲ್ಲ.
ಏನಿಲ್ಲ, ನಾವು ಸ್ಟ್ರೈಟಾಗಿ ನಿಮ್ಗೆ ಡಿಸ್ಕೌಂಟ್ ಕೊಡ್ತಾ ಇದೀವಿ ಸರ್. ಇದರಲ್ಲಿ ಆ ಕಂಪನಿ ಅವ್ರದ್ದು ಏನಿದೆಯೋ ನಾವು ನೋಡಿ, ಸೀಲ್ಡ್ ಪೀಸ್, ನಾವೇನು ಬೆಲ್ಟನ್ನು ಬಿಚ್ಚು ಅದೇ ಥರ ನಿಮ್ಮ ಮನೆಗೆ ಬರುತ್ತೆ.
ಓಕೆ, ಏನು ಕಂಪ್ನಿಯವ್ರು ಕೊಡ್ತಾ ಇದ್ರೋ ಅದನ್ನ ಡೈರೆಕ್ಟಾಗಿ ಈ ಥರ ಕೊಡ್ತಾ ಇದ್ದೀರಾ. ಅರೌಂಡ್ ಏನಿಲ್ಲ ಅಂದ್ರೆ ಇಪ್ಪತ್ತೈದು ಸಾವಿರ ದುಡ್ಡು ಉಳಿತಾ ಆನ್ಲೈನ್ ಕಂಪೇರ್ ಮಾಡ್ಕೊಂಡ್ರೆ
ಹಂಡ್ರೆಡ್ ಪರ್ಸೆಂಟ್ ಸರ್. ನೀವು ಯಾವುದೇ ಒಂದು ಶೋರೂಮ್ ಹೋಗಲಿ, ಆನ್ಲೈನ್ ಹೋಗಿ, ಅವ್ರು ಏನೇ ಮಾಡಿದ್ರು ಐವತ್ತು ಸಾವಿರ ರೂಪಾಯಿ ಕೊಡ್ಬೋದು, ಅರವತ್ತು ಸಾವಿರ ರೂಪಾಯಿ ಐವತ್ತು ಸಾವಿರ ರೂಪಾಯಿ ಕೊಡ್ಬೋದು, ಮೂವತ್ತೈದು ಸಾವಿರ ರೂಪಾಯಿ ಕೊಡಲ್ಲ. ಒಂದು ಹಳೆ ಟಿ ವಿ ಏನು ರೇಟ್ ಇದೆಯೋ ಅದನ್ನು ನಾನು ಕೊಡ್ತಾ ಇದ್ದೀನಿ ಬ್ರ್ಯಾಂಡೆಡ್ ಆಗಿ, ಪಕ್ಕ ಸರ್.
ಪಕ್ಕ. ನೋಡಿ ಸ್ನೇಹಿತರೆ, ಇದಕ್ಕಿನ್ನ ಆಫರ್ ಇನ್ನೇನು ಬೇಕು?
ಹಾಂ,
ಕೆಳಗಡೆ ನಂಬರ್ಗೆ ಫೋನ್ ಮಾಡಿ. ಮೋಟ್ರೋಲಾ tv ಐವತ್ತೈದು ಇಂಚಿಂದು ಬರೀ ಮೂವತ್ತೈದು ಸಾವಿರ ಕೊಡ್ತಾ ಇದ್ದಾರೆ. ಅರವತ್ತು ಅರವತ್ತು ಸಾವಿರ ರೂಪಾಯಿ ಬಾಳ್ತಕ್ಕಂಥ tv. ಸೂಪರ್ ಸರ್, ಈ ತರ ಬರಬೇಕು ಆಫರ್ಗಳು ಬಂದ್ರೆ.
ಹಂಡ್ರೆಡ್ ಪರ್ಸೆಂಟ್ ಸರ್. ಸರ್ ನೋಡಿ ಸರ್, ಇದು ಟಾರ್ಗೆಟ್ ಕಂಪನಿದು ಟವರ್ ಫ್ಯಾನ್. ಇದು
ಹಂಗೆ ಇರಲಿ ರಘು, ಹಂಗೆ ಇರಲಿ, ಕಟ್ ಮಾಡ್ಬೇಡ ಸರ್. ಟಿವಿದ tv ಅಲ್ದಲೆ ನಮ್ಮ ಹತ್ರ ಈಗ ಸದ್ಯಕ್ಕೆ ನಿಮಗೆ ಏರ್ ಕೂಲರ್ ಅಲ್ವಾ ಹೆಸರು?
Tower fan air.
Tower fan.
ಹಾಂ,
ಅದಲ್ದಲೆ ನಿಮಗೆ ಏರ್ ಕೂಲರು ಅದು ಇದು ಅಂತೇಳಿ ತುಂಬಾ ಇನ್ವೆಸ್ಟ್ಮೆಂಟ್ ಮಾಡೋ ಅವಶ್ಯಕತೆ ಇಲ್ಲ.
ಹಂಡ್ರೆಡ್.
ಬನ್ನಿ, ನಿಮಗೆ ಟರ್ಬ ಟವರ್ ಫ್ಯಾನ್ನ ತೋರಿಸ್ತಾ ಇದ್ದೀನಿ, ಅದು ಕೂಡ ನಿಮ್ಗೆ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ ನಿಮ್ಮ ಚಾನಲ್ ಮುಖಾಂತರ ಅಂತ ಸ್ಟಾರ್ಟ್ ಮಾಡ್ಕೊಳ್ಳಿ. ಓಕೆ, ಮಾಡಿ.
ಸೊ ನೋಡಿ, ಈಗ tv ಮಾತ್ರ ಅಲ್ಲ. ಸೊ ಇಷ್ಟೊತ್ತು ನೀವು tv ಎಲ್ಲ ನೋಡಿದ್ರಿ. ಈಗ ನಮ್ಮ ನಮ್ಮಲ್ಲಿ ಇನ್ನೊಂದು ಹೊಸ ಪ್ರಾಡಕ್ಟ್ ನಿಮಗೆ tower fan. So tower fan ಇದು, ಓಕೆನಾ?
Tower fan.
ಸೊ ಏನಪ್ಪ ಸ್ಪೆಷಲ್ ಅಂದರೆ ಟಾರ್ಗೆಟ್ ಇದು ಇದು. ಸೊ ಒಂದು ಏರ್ ಕೂಲರಲ್ಲಿ ಏನು ಸ್ಪೆಷಲ್ ಇರುತ್ತೋ ಅಷ್ಟು ಫೀಚರ್ಸು ಇದರಲ್ಲಿ ಇದೆ ಸರ್.
ಓಕೆ, ಏರ್ ಕೂಲರ್ ಅಲ್ಲ, ಟವರ್ ಫ್ಯಾನ್ ಇದು.
ಒಂದಲ್ಲ ಎರಡಲ್ಲ. ಹೌದು, tower fan without water, ಬೇಕಾಗೇ ಇಲ್ಲ, ವಾಟರ್ ಬೇಕಾಗಿಲ್ಲ.
okay, water use ಮಾಡಂಗಿಲ್ಲ ಇದಕ್ಕೆ. ಹಾಂ,
ಇದು ನಿಮಗೆ ಫ್ಯಾನ್ಸ್ ಎಲ್ಲ ಬಿಸಿ ಗಾಳಿನ ಮುಂದೆ ಕೊಡುತ್ತೆ, ಹಿಂದೆ ಇರೋದನ್ನ ಮುಂದೆ ಕೊಡುತ್ತೆ.
ಓಕೆ.
ಇದಾಗಲ್ಲ, ಇದು ಟರ್ಬೋ ರೊಟೇಷನ್ ಆಗೋದ್ರಿಂದ ನಿಮಗೆ ಸ್ಪೀಡ್ನ ಫಿಫ್ಟಿ ಪರ್ಸೆಂಟ್ ಬ್ರೇಕೇಜ್ ಆಗುತ್ತೆ.
ಹಾಂ, ಈ ಕೋಲ್ಡಾಗಿ ಬರ್ತಕ್ಕಂಥ ಗಾಳಿ ನೋಡಿ ನಾನು ಹಿಂದೆ ಎಲ್ಲೋ ನೀರು ಹಾಕಿದ್ದೀರೇನೋ ಅಂತ ಫೀಲ್ ಮಾಡ್ತಾ ಇದ್ದೆ.
ಏನು ಇಲ್ಲ, ಏನು ಇಲ್ಲ.
ಏನೂ ಹಾಕಿಲ್ಲ ನೀವು.
ಸೊ ಯೂಸರ್ ಫ್ರೆಂಡ್ಲಿ, ಓಕೆನಾ? So weight weightless weightless indoor and outdoor ಎಲ್ಲಿ ಬೇಕಾದ್ರೂ ತೊಗೊಂಡೋಗ್ಬೋದು.
super. Weightless ಕೂಡ ಇದೆ, Portable, ಎಲ್ಲಿ ಬೇಕಾದ್ರೂ ತಗೊಬೋದು ಅವರು.
ಟರ್ಬೋ ಇರೋದ್ರಿಂದ ನಿಮಗೆ ಟ್ವೆಂಟಿ ಫೀಟ್ಸ್ ಕವರೇಜ್ ಅಷ್ಟೇ ಆಗುತ್ತೆ.
ಓಕೆ,
ಒಂದು ಮನೇಲಿ ಮೂಲೆಯಲ್ಲಿ ಇಟ್ಟರೆ ಒನ್ ಅವರಲ್ಲಿ ಕೂಲ್ನೆಸ್ ಬಂದ್ಬಿಡುತ್ತೆ, ಅವರೇ ಎದ್ದು ಆಫ್ ಮಾಡಿಬಿಡ್ತಾರೆ, ಓಕೆನಾ?
ಒನ್ ಅವರಲ್ಲಿ. Okay okay
ಸೊ ಅದೇನಿಲ್ಲ, ಇದರಲ್ಲಿ ನೀವು ಆಫೀಸ್ ರೂಮಲ್ಲಿ ಇಡ್ಬೋದು, ಇಲ್ಲ ಒಂದು ಯಾರಾದರೂ ಒಂದು ನಾಲ್ಕು ಜನ ಕೂತಿದ್ದಾರೆ, ಇಲ್ಲ ನೀವು ಪೇಪರ್ ಓದ್ತಾ ಇದ್ದೀರಾ, ಇಲ್ಲ ಕಿಚನಲ್ಲಿ ಇಡ್ಬೋದು, ಇಲ್ಲ ಟೆರಸಲ್ಲಿ ಏನೋ ಒಂದು ಮಿನಿ ಫಂಕ್ಷನ್ ಮಾಡಿದ್ರಿ, ಇದು indoor and outdoor three sixty five days use ಆಗುತ್ತೆ ಸರ್ ಇದು.
okay
so ಬೇರೆ ವಾಟರ್ ಕಂಟೆಂಟ್ ಎಲ್ಲ ನಿಮಗೆ ನೀರು ಹಾಕಬೇಕು, ಆಮೇಲೆ ಥ್ರೋಟ್ ಇನ್ಫೆಕ್ಷನ್ ಆಗುತ್ತೆ. ಇದರಲ್ಲಿ ಯಾವುದೇ ಒಂದು ಇದಿಲ್ಲ.
yes
ಇದರಲ್ಲಿ ಇನ್ನೊಂದು ಏನಪ್ಪ ಅಂದರೆ ಸೈನ್ಸ್ ಟೆಕ್ನಾಲಜಿಲಿ ಇದೇ ಫಸ್ಟ್ ಟೈಮು ನಾವು ಅಪ್ಡೇಟ್ ಮಾಡಿರೋದು. ಏನಪ್ಪ ಅಂದರೆ ಈಗ ಒಂದು ನಾಲ್ಕು ಜನ ಮನೇಲಿ ಒಂದು ಫ್ಯಾಮಿಲಿಯಲ್ಲಿ ಮಲಗಿರ್ತಾರೆ, ಅವ್ರು ಬ್ರೀತ್ ಮಾಡಿರ್ತಾರೆ ಅಂದ್ಕೊಳ್ಳಿ.
ಎಸ್, ಉಸಿರಾಡಿರ್ತಾರೆ.
ಸೊ ಉಸಿರಾಡಿರ್ತಾರೆ, ಆ ಉಸಿರಾಡಿದ್ದು ನಿಮಗೆ ಕೆಟ್ಟ ಸ್ಮೆಲ್ ಇದಾಗುತ್ತೆ.
Yes yes yes
so ಅದೆಲ್ಲ ನಿಮಗೆ ಫಿಲ್ಟ್ರೇಷನ್ ಆಗುತ್ತೆ. ಸೊ ನಿಮಗೆ ಫ್ರೆಶ್ ಏರ್ ಆಗಿ ನಿಮ್ಗೆ ಕೊಡ್ತಾ ಇರುತ್ತೆ.
okay
so ನಿಮ್ಗೆ ಹೆಲ್ತ್ಗೂ ಒಳ್ಳೆಯದು ಮತ್ತು ರೇಟು ಕಡಿಮೆ.
super.
ಸೊ ಇಷ್ಟೆಲ್ಲ ಫ್ಯೂಚರ್ ಸರ್.
ಇಷ್ಟೆಲ್ಲ ಫೀಚರ್ಸ್ ಇದೆ. ಏನು ರೇಟು ಸರ್ ಇದು?
ಇದು ನೋಡಿ ಐದು ಸಾವಿರ ರೂಪಾಯಿ ಇದೆ ಇದು. ಸೊ ನಮ್ಮ ಮುಖೇಶ್ ಸ್ಟೋರಲ್ಲಿ ನಿಮಗೆ ಬರೀ ಎರಡೂವರೆ ಸಾವಿರ ರೂಪಾಯಿ ಫಿಫ್ಟಿ ಪರ್ಸೆಂಟ್ ಆಫರಲ್ಲಿ ಕೊಡ್ತಾ ಇದೀವಿ.
Okay,
Target company with one year guarantee sir.
two thousand five hundred ರುಪೀಸಿಗೆ ಕೊಡ್ತಾ ಇದ್ದೀರಾ.
Hundred percent sir.
ಇದು ಕೂಡ ಡೆಲಿವರಿ ಇದೆಯಾ? ಎಲ್ಲ ಕಡೆ?
ಹೌದು ಸರ್, ಕ್ಯಾಶ್ ಆನ್ ಡೆಲಿವರಿ ಎಲ್ಲ ಎಲ್ಲ ಇದೆ ಸರ್, ಕ್ಯಾಶ್ ಆನ್ ಡೆಲಿವರಿ ಇದೆ.
ಎಲ್ಲ ಕಡೆ ಇದೆ.
ಸೊ ಇಲ್ಲ ನಿಮಗೆ ಜಸ್ಟ್ ನೀವು ಫೋನ್ ಮಾಡಿ ನಾವು ಪೋರ್ಟಲ್ ಬುಕ್ ಮಾಡಿ ಕಳಿಸ್ಕೊಡ್ತೀವಿ.
ಸೂಪರ್.
ಸೊ ಅದು ಏನಿದಿಲ್ಲ,
ನೋಡಿ ಸ್ನೇಹಿತರೆ, ಇಲ್ಲಿ ನೋಡ್ತಾ ಇದ್ರೆ ಗೊತ್ತಾಗ್ಬೋದು ನಿಮಗೆ ಎಷ್ಟು ಫೋರ್ಸ್ ಇದೆ ಗಾಳಿ ಅಂತೇಳಿ. ಬನ್ನಿ ಹತ್ರ ಬನ್ನಿ ತೋರಿಸಿ. ನೋಡಿ ಇದೇನು ಫೋರ್ಸ್ ಇದೆ, ಇಷ್ಟು ಫೋರ್ಸ್ ಇದೆ. ಪ್ಲಸ್ ನಿಮಗೆ ಬಿಸಿ ಗಾಳಿ ಅನ್ನಿಸ್ತಾ ಇಲ್ಲ, ಯಾವುದೇ ರೀತಿ ನೀರು ಗೀರು ಏನೂ ಹಾಕಿಲ್ಲ. ಸರ್ ಹೇಳೋ ಪ್ರಕಾರ ಬರೀ ಗಾಳಿಲಿ ನಿಮಗೆ ಒಂಥರ ತಂಪಾಗಿ ಗಾಳಿ ಬರ್ತಾ ಇದೆ. ಆರಾಮ್ಸೆ ನಿದ್ದೆ ಮಾಡೋರಿಗೆ ಮತ್ತೆ ಎಲ್ಲಾದ್ರೂ ನಾವು ಹೊರಗಡೆ ಹೋಗ್ತೀವಿ ಅಂದ್ರೆ ಕಾರಲ್ಲಿ ಕೂಡ ಕ್ಯಾರಿ ಮಾಡ್ಬೋದು.
ಹಂಡ್ರೆಡ್ ಪರ್ಸೆಂಟ್ ಸರ್. ಇದು ಇನ್ವರ್ಟ್ರಲ್ಲೂ ಹಾಕೋಬೋದು ನೀವು ಸರ್.
ಓಕೆ,
ಇಷ್ಟೊತ್ತು ನೀವು tv ನೋಡಿದ್ರಿ ಮತ್ತು ಏರ್ ಕೂಲರ್ ನೋಡಿದ್ರಿ.
S
so tv ತೊಗೊಂಡ್ಮೇಲೆ ಸ್ವಲ್ಪ ಸ್ವಲ್ಪ ಜನ ಏನಂತಾರೆ, ನನಗೆ ಸೌಂಡ್ ಕಮ್ಮಿ ಬರ್ತಾಯಿದೆ, ಇಲ್ಲ ನಾನು ಇನ್ನೂ ಕ್ವಾಲಿಟಿ ಬೇಕು, ಯಾವುದಾದ್ರೂ ನಿಮ್ಮ ಹತ್ರ ಆಫರ್ಸ್ ಇದೆಯಾ ಅಂತ ಕೇಳ್ತಾರೆ.
ಎಸ್ ಹ್ಞೂ
ಸೊ ನಮ್ಮಲ್ಲಿ ಸೌಂಡ್ ಬಾರ್ನ ಹೊಸದಾಗಿ ನಾವು ಲಾಂಚ್ ಮಾಡ್ತಾಯಿದ್ವಿ. ಇದು Itel one seventy watts branded sound bar ಇದು.
ಒನ್ ಸೆವೆಂಟಿ ವ್ಯಾಟ್ಸು.
ಹೌದು sir. So one seventy watts. ಈ ಸಬ್ ಫರೇ ನಿಮಗೆ ಟೂ ಫೀಟ್ ಹೈಟ್ ಬರುತ್ತೆ ನಿಮಗೆ. ಸೊ ಬೇಸ್
ಬಟ್ ಇಷ್ಟು ದೊಡ್ಡದು ಸಬ್ಬೂಪರ್ ನಾ ಟಿವಿಗೆ ಯೂಸ್ ಮಾಡ್ತಾ ಇರೋದು ಫಸ್ಟ್ ಟೈಮ್ ನೋಡ್ತಾ ಇರೋದು.
ಹೌದು. ಸೊ ಎಲ್ಲ ಮನೆಯಲ್ಲಿ ನೀವು ನೋಡ್ಬೋದು ಬರೀ ಸೌಂಡ್ ಬಾರ್ನ ಮಾತ್ರ ಇಡ್ತಾರೆ.
ಹೌದು, ಇಷ್ಟು ಮಾತ್ರ ನೋಡಿರ್ತೀವಿ ನಾವು.
ಸೊ ಇದರಲ್ಲಿ ನಿಮಗೆ ಸೌಂಡ್ ಬಾರ್ ವಿತ್ ವೈರ್ಲೆಸ್ ಕೊಡ್ತಾ ಇದೀವಿ.
ವೈರ್ಲೆಸ್ ಬ್ಲೂಟೂತಾ?
ಹೌದು ಸರ್, ಹೌದು, ಬ್ಲೂಟೂತಿಂದ ಕನೆಕ್ಟ್ ಮಾಡ್ಬೋದು, ಮತ್ತು ಎಚ್ ಡಿ ಎಮ್ ಎಂ ಪೋರ್ಟಿಂದ ಮಾಡ್ಬೋದು, ಆ್ಯಕ್ಸಿಂದ ಮಾಡ್ಬೋದು, ಮತ್ತು ಆಪ್ಟಿಕಲಲ್ಲೂ ಮಾಡ್ಬೋದು.
ಓಕೆ ಓಕೆ
ಸೊ ನಿಮ್ಗೆ ಹೇಳಿದೆ ಆಪ್ಟಿಕಲ್ ಅಲ್ಲ ಅಂದರೆ ಕ್ರಿಸ್ಟಲ್ ಕ್ಲಿಯರ್ ಆಗಿ ಸೌಂಡು ನಾಯ್ಸ್ ಎಲ್ಲ ನಿಮ್ಗೆ ಬರುತ್ತೆ.
ಹಾಂ ಹಾಂ ಹಾಂ
ಒಂದು ನೀರು ಚಿಮುಕೋದು, ಒಂದು ಕುದುರೆ ಹೋಗೋದು ನಿಮಗೆ ಇದೆಲ್ಲ ಬರುತ್ತೆ. ಇದರಲ್ಲಿ ನಿಮಗೆ ಬೇಸು ನಿಮಗೆ ಸೊ ಇದರಲ್ಲಿ ನೀವು ನೋಡ್ಬೋದು ಬೇಸ್ ಹೇಗಿರುತ್ತೆ ಅಂತ ನಿಮಗೆ.
ಹ್ಞೂ ಕೆಳಗಡೆ.
ಸೊ ನಿಮಗೆ ಬೇಸ್ಮೆಂಟ್ ನೋಡಿ ಕೆಳಗಡೆ ಇರೋದ್ರಿಂದ ಸೊ ನೆಲದಲ್ಲಿ ಇಟ್ಟಾಗ ನಿಮ್ಗೆ ನಿಮ್ಮ ಮನೇಲಿ ಇರೋ ಇಲ್ಲ ಶೇಕ್ ಆಗುತ್ತೆ ಹಂಗೆ ಟೈಲ್ಸ್ ಎಲ್ಲ.
ಓಕೆ, ಸಬ್ಬೂಪರು ಆ ರೇಂಜ್ ಕುಡಿಯುತ್ತಾ ಸರ್?
ಹೌದು ಸರ್, ಆ ರೇಂಜಿಗೆ hundred percent sir, hundred percent ನಾನು ನಿಮಗೆ ತೋರಿಸ್ತೀನಿ.
ಮತ್ತೊಂದು ಸರಿ ತೋರಿಸ್ಬಿಡಿ ಸರ್, ಚೆಕ್ ಮಾಡಿ ನೋಡೋಣ. play ಮಾಡಿ
ಸೊ ನೋಡಿ ಹೇಗೆ ಬರುತ್ತೆ ಅಂತ ನಿಮ್ಗೆ ಎಫೆಕ್ಟ್ಸ್ನ ನಾನು ತೋರಿಸ್ತೀನಿ.
ತೋರಿಸಿ ಸರ್.
ಈಗ ಒಂದು ನಿಮಿಷ ಆನ್ ಆಗಿದೆ.
ಓಕೆ,
ಸೊ ಇದರಲ್ಲಿ ನಿಮಗೆ ಜೊತೆಗೆ ಒಂದು ರಿಮೋಟ್ ಬರುತ್ತೆ ನಿಮಗೆ ಇದರಲ್ಲಿ.
ಇದಕ್ಕೆ ಸಪ್ರೇಟ್ ರಿಮೋಟು.
ಹೌದು ಸರ್, ನೀವು ಎಫೆಕ್ಟ್ಸ್ ನಮ್ಗೆ ಜಾಸ್ತಿ ಬೇಕು, ಬೇಸ್ಮೆಂಟ್ ಕಮ್ಮಿ ಬೇಕು, ಬೇಸ್ ಜಾಸ್ತಿ ಬೇಕು, ಚಿಲ್ಸ್ ಬೇಕು ಅಂತ ಹೇಳಿದಾಗ ಇದೆಲ್ಲ ಬರುತ್ತೆ.
ಹಾಂ ಹಾಂ
ಸೊ ಅದೆಲ್ಲ ಕಂಟ್ರೋಲ್ ಮಾಡ್ಬೋದು.
ಅದೆಲ್ಲ ಕಂಟ್ರೋಲ್ ಮಾಡ್ಕೊಳೋ ರಿಮೋಟ್ ಅದು.
ಇದು ವೈರ್ಲೆಸ್ಸು.
ಓಕೆ,
ಇದನ್ನು ನೀವು ಸಪೋಸ್ ಇದನ್ನು ಬೇಸ್ನ ಮುಂದೆ ಇಟ್ಟು ಈ ಸ್ಪೀಕರ್ನ ನಾವು ಹಿಂದೆ ಇಟ್ಟಿರ್ತೀವಿ ಅಂದ್ಕೊಳ್ಳಿ, ಅಂದರೆ ಒಂದು ಹತ್ತಡಿ ದೂರದಲ್ಲಿ.
ಹಾಂ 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 ಹಾಂ
ಸೊ tv ಲಾಂಗ್ ಶಾರ್ಟಲ್ಲಿ ಅವರು ಥಿಯೇಟ್ರಲ್ ಫೀಲಿಂಗ್ ಬರುತ್ತೆ ಈ effects.
Okay okay okay
so ಮುಂದೆ ಬೇಸ್ ಇರುತ್ತೆ, ಹಿಂದೆ ನಿಮಗೆ ವಾಯ್ಸ್ ಬರುತ್ತೆ.
ಓಕೆ
ಸೊ ನೋಡಿ ನೋಡ್ಬೋದು ಈಗ ನಿಮಗೆ
ಇದೆಲ್ಲ ಸಪ್ರೇಟ್, ಏನು ವೈರ್ ಗೀರ್ ಇದೆಲ್ಲ ಬ್ಲೂಟೂತ್ದು.
ಏನು ವೈರ್ ಇಲ್ಲ, ಅಡಾಪ್ಟರ್ ಮಾತ್ರ ಅಷ್ಟೇ, ಅದು power adapter ಮಾತ್ರ.
Okay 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 okay
ನೋಡಿ ಬೇಸಿರಿ ಹೇಗೆ ಎಫೆಕ್ಟ್ ಇದೆ ಅಂತ
ದಗ್ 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 ಅಂತ ಹೊಡಿತಾ ಇರುತ್ತೆ
ಸೌಂಡ್ ಬರುತ್ತೆ ಸರ್. ಸೊ ನಿಮ್ಮ ಮನೇಲೆ ಒಂದು ಜಾಲಿಯಾಗಿ ಎಂಜಾಯ್ ಡಿ ಜೆ ಎಫೆಕ್ಟ್ enjoy ಮಾಡ್ಬೋದು ಸರ್ ಇದರಲ್ಲಿ.
ನೋಡಿ. ಅದೇ ಮತ್ತೆ ಆಕ್ಚುಲಿ ನಿಮ್ಮ ಮೊಬೈಲಲ್ಲಿ ನೀವು ಅದು ಫೀಲ್ ಮಾಡಕ್ ಆಗದೆ ಇರೋ ಸಾಧ್ಯತೆ ಇರುತ್ತೆ. ಯಾಕಂದ್ರೆ ನಿಮ್ಮ ಮೊಬೈಲ್ ಡಿಪೆಂಡ್ ಆನ್ ಸ್ಪೀಕರ್ ಮೇಲೆ ಇದ್ರ ಎಫೆಕ್ಟ್ ನೋಡ್ಬೋದು. ಡೈರೆಕ್ಟಾಗಿ ಬಂದ್ರೆ ನೀವು ಟಚ್ ಅಂಡ್ ಫೀಲ್ ಮಾಡ್ಬಿಟ್ಟು ಯಾವ ಥರ ಕ್ವಾಲಿಟಿ ಅನ್ನೋದು ಕೂಡ ಸೂಪರ್.
ಹೇಗಿತ್ತು ಸರ್ ನಿಮಗೆ ಸೌಂಡು, ಆ ಎಫೆಕ್ಟ್ಸ್ ಹೇಗಿತ್ತು ಸರ್?
ಬೇಸ್ ಆಗಲಿ ಸಬ್ ಊಪರ್ ಸರಿಯಾಗಿ ಹೊಡಿತಾ ಇದೆ ಸರ್.
ಹಾಂ,
ನೀವು ಕಾರಲ್ಲಿ ಗೀರಲ್ಲಿ ನಾವು ಜೇಬೆಲ್ ಆ ಥರ ಯಾವ ಥರ ಫೀಲ್ ಮಾಡ್ತೀವೋ ಅದೇ ಥರನೇ ಯೂಸ್.
ಅದೇ ಬ್ರ್ಯಾಂಡ್ ಸರ್, ಅದೇ ಫೀಚರ್ಸು.
ಹಾಂ ಹಾಂ
ನೋಡಿ, ಇಪ್ಪತ್ತೊಂದು ಸಾವಿರ ರೂಪಾಯಿ ಇದೆ.
ಹಾಂ
ಸೊ ನಮ್ಮಲ್ಲಿ ಮುಖೇಶ್ ಸ್ಟೋರಲ್ಲಿ ನೀವು ಬರೀ ಒಂಬತ್ತು ಸಾವಿರ ರೂಪಾಯಿ ಕೊಡ್ತಾ ಇದ್ದೀನಿ ಸರ್.
ಬರೀ ಒಂಬತ್ತು ಸಾವಿರಕ್ಕೆ ಒನ್ ಸೆವೆಂಟಿ ವ್ಯಾಟ್ಸ್ ಇರ್ತಕ್ಕಂಥ
ಒಂಬತ್ತು ಸಾವಿರ ರೂಪಾಯಿಗೆ one seventy watts with one year guarantee sir.
One year guarantee,
Company warranty, itel ಕಂಪನಿದು. So model number ನೀವು ನೋಡ್ಬೋದು, ಇನ್ನು ಆನ್ಲೈನಲ್ಲಿ ಚೆಕ್ ಮಾಡ್ಬೋದು. ಇದು ಆನ್ಲೈನಲ್ಲೂ ನಿಮಗೆ ಹತ್ತೊಂಬತ್ತು ಸಾವಿರದ ಐನೂರು ರೂಪಾಯಿ ಇದೆ, ನಮ್ಮಲ್ಲಿ ಬರೀ ಒಂಬತ್ತು ಸಾವಿರ ರೂಪಾಯಿಗೆ.
ಬರೀ ಒಂಬತ್ತು ಸಾವಿರ ರೂಪಾಯಿ.
ಹೌದು ಸರ್. ಸೊ ಫುಲ್ಲಿ ಒಂದು ಮನೆಯಲ್ಲಿ ಒಂದು ಫುಲ್ಲಿ ಲೋಡೆಡ್ tv, ಒಂದು tv ಜೊತೆಗೆ ಒಂದು ಹೋಮ್ ಥಿಯೇಟ್ರ್ ಹಾಕಿದ್ರೆ ಅವ್ನು ಏನು ಆಚೆ ಹೋಗ್ಬೇಕನ್ನೋ ಅವಶ್ಯಕತೆನೇ ಇಲ್ಲ.
ಸೂಪರ್ ಸೂಪರ್.
ಒಂದು ಇವತ್ತೆಲ್ಲ ಓ ಟಿ ಟಿ ಎಲ್ಲ ಇದೆ. ಸೊ ಓ ಟಿ ಟಿ ಎಲ್ಲ ಒಂದು ಫೋರ್ ಕೆ ಕಂಟೆಂಟ್ನ will feel ಮಾಡಬೇಕು.
ಹ್ಞೂ
ಇವತ್ತೊಂದು ಮೂವಿಗೆ ಹೋದರೆ ಎರಡು ಸಾವಿರ ಎರಡೂವರೆ ಸಾವಿರ ಖರ್ಚಾಗುತ್ತೆ ಸರ್.
ಎಸ್, ಹಂಡ್ರೆಡ್ ಪರ್ಸೆಂಟ್ ಒಂದು ಫ್ಯಾಮಿಲಿ ಹೋಗ್ಬೇಕಂದ್ರೆ ಅಷ್ಟು ಬೇಕು, ಮನೇಲೇ ತೋ ನೋಡ್ಕೋಬೋದು.
ಹಾಂ, ಅದೇ ಫೀಲ್ನ ನಿಮ್ಮ ಮನೆಯಲ್ಲೇ ತೋರಿಸಿ, ಫುಲ್ ಎಂಜಾಯ್, ಮಕ್ಕಳು ಎಂಜಾಯ್ ಆಗ್ತಾ ಇದ್ದಾರೆ. ಸೊ ಈ ಸಮ್ಮರ್ಗೆ ಒಳ್ಳೆ ಆಫರ್ಸ್ ಕೊಡ್ತಾ ಇದ್ದೀವಿ. ಸೊ ನಮ್ಮ ಹತ್ರ tv ಆಫರ್ಸ್ ಇದೆ, ಏರ್ ಕೂಲರ್ಸ್ ಆಫರ್ ಇದೆ, ಟವರ್ ಫ್ಯಾನ್ಸ್ ಇದೆ, ಮತ್ತು ಹೋಮ್ ಥಿಯೇಟರ್ಸ್ ಇದೆ, ಮತ್ತು ಇನ್ನೂ ಬೇಕಾಷ್ಟು ಆಫರ್ಸ್ಗಳು ಬರ್ತಾ ಇದೆ. ಸೊ ಅತಿ ಶೀಘ್ರದಲ್ಲಿ ವೆರಿ ಲಾಂಚ್ ಮಾಡ್ತಾ ಇದ್ದೀವಿ. ಸೊ ಬನ್ನಿ ವೀಕ್ಷಕರೇ, ಇದು Mukesh store, Rajajinagar, Shivanagar, West of Chord ರೋಡಲ್ಲಿದೆ. So ಕೆಳಗಿರೋ ನಂಬರ್ ಕಾಲ್ ಮಾಡಿ, ನಮಗೆ ಕ್ಯಾಶ್ ಆನ್ ಡೆಲಿವರಿ ನಮ್ಮ ಟೀಮ್ ಮತ್ತು ನಿಮಗೆ ಬಂದು ಫಿಟ್ ಮಾಡಿ ನಿಮಗೆ ಡೆಲಿವರಿ ಕೊಡ್ತಾರೆ ಸರ್. ಸೊ ಏನಿದೆ ನಿಮಗೆ ಎಕ್ಸ್ಪ್ಲೈನ್ ಮಾಡಿ ನಿಮಗೆ ಡೆಮೋ ಕೊಡ್ತಾರೆ ಸರ್.
ನೋಡಿದ್ರಲ್ಲ? ಹ್ಞೂ ಹ್ಞೂ ಹೇಳಿ ಸರ್. ನೋಡಿದ್ರಲ್ಲ ಸ್ನೇಹಿತರೆ, ಮೂವತ್ತೆರಡು ಇಂಚಿಂದ ಹಿಡಿದು ಅಪ್ ಟು ಅರವತ್ತೈದು ಇಂಚು ಟಿ ವಿವರೆಗೂ ಕೊಟ್ಟಿದ್ದಾರೆ. ಮತ್ತು ಏರ್ ಕೂಲರು ಮತ್ತು ಟವರ್ ಫ್ಯಾನು ಎಲ್ಲ ನೋಡಿದ್ರೆ ನೀವು ಅದೆಲ್ಲ ಸಿಗುತ್ತೆ ನಿಮಗೆ ಮುಖೇಶ್ ಸ್ಟೋರಲ್ಲಿ. ಪ್ಲಸ್ ನಿಮಗೆ tv ಜೊತೆ ಸ್ಪೀಕರ್ ಕೂಡ ನಿಮ್ಗೆ ಹತ್ನ ಹತ್ತೊಂಬತ್ತು ಸಾವಿರ ರೂಪಾಯಿ ಬಾಳ್ತಕ್ಕಂಥದ್ದು ಬರೀ ಒಂಬತ್ತು ಸಾವಿರಕ್ಕೆ ಕೊಡ್ತಾ ಇದ್ದಾರೆ. ಇಷ್ಟರಲ್ಲಿ ನಿಮ್ಗೆ ಯಾವುದಾದ್ರೂ ಇಂಟ್ರೆಸ್ಟ್ ಇದೆಯಾ, ಡಿಸ್ಪ್ಲೇ ಕೆಳಗಿರೋ ನಂಬರ್ಗೆ ಫೋನ್ ಮಾಡಿ. ಸಾಧ್ಯವಾದರೆ ರಾಜಾಜಿನಗರದಲ್ಲಿರ್ತಕ್ಕಂಥ ಇವ್ರ ಶೋರೂಮ್ನ ವಿಸಿಟ್ ಮಾಡ್ಬೋದು ನೀವು. Thank you so much sir, ಇಷ್ಟೊತ್ತು ಟೈಮ್ ಕೊಟ್ಟು ಎಲ್ಲ ಡೀಟೇಲ್ಸ್ನ ತಿಳಿಸ್ಕೊಟ್ಟಿದ್ದಕ್ಕೆ thank you sir.
Thank you, thank you sir.
Thank you.